ಸರ್ ನಮಸ್ತೆ.
ನಮಸ್ತೆ.
ನಾನು ಇವತ್ತು ನಿಮ್ಮನ್ನು ಒಂದು ವಿಷಯ ಕೇಳಲಿಕ್ಕಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದರೆ, ಇವಾಗ ಸೋಮವಾರ ಅಲ್ಲ, ಮಂಗಳವಾರದಿಂದ ಶುಕ್ರವಾರದ ತನಕ ಹೈದರಾಬಾದಲ್ಲಿ ಒಂದು ಕಾನ್ಫರೆನ್ಸ್ ನಡೀತಾ ಇದೆ. ಅದ್ರ ಬಗ್ಗೆ ನೀವು ಏನಾದರೂ, ಅಂದರೆ ಅದ್ರ ಬಗ್ಗೆ ಈಗಾಗಲೇ ಸುಮಾರು ಇಂಗ್ಲೀಷು ಅಥವಾ ಈ ಥರ ಬೇರೆ ಭಾಷೆಗಳಲ್ಲಿ ಇರಬಹುದು ವಿಡಿಯೋಗಳು, ಸಾಕಷ್ಟು ವಿಡಿಯೋಗಳು ಇರಬಹುದು. ಆದರೆ ಕನ್ನಡಿಗರಿಗೋಸ್ಕರ ಕನ್ನಡದಲ್ಲಿ ಅದ್ರ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋದಾದರೆ, ನೀವು ಅದ್ರ ಬಗ್ಗೆ ಸ್ವಲ್ಪ ವಿಷಯ ಹೇಳೋದಾದರೆ ಹೇಳ್ತೀರಾ ಸರ್?
ಓ ಖಂಡಿತ ಖಂಡಿತ ಹೇಳ್ತೀನಿ. ಅದರ ಬಗ್ಗೆ ವಿಡಿಯೋಗಳು ಇದೆಯೋ ಇಲ್ಲೋ ಅನುಮಾನ ನನಗೆ. ಇದು ಟೆಕ್ನಿಕಲ್ ಕಾನ್ಫರೆನ್ಸ್. ಇದು ಟೆಕ್ನೋ ಟೆಕ್ನಿಕಲ್ ಅಂತ ಹೇಳಿದ್ರೆ ತಾಂತ್ರಿಕ ವಿಜ್ಞಾನ, ತಾಂತ್ರಿಕ ವಿಜ್ಞಾನದ ಕಾನ್ಫರೆನ್ಸ್ ಇದು. ಸಾಮಾನ್ಯವಾಗಿ ವೆಬ್ಸೈಟ್ಗಳು ಇಂಥವೆಲ್ಲನೂ ಬಹಳ ಡೀಟೇಲ್, ತುಂಬ ಇನ್ಫಾರ್ಮೇಷನ್ ಇರುತ್ತೆ. ಅವೆಲ್ಲ ವೆಬ್ಸೈಟ್ಗಳಲ್ಲಿ ಕೇಂದ್ರೀಕೃತವಾಗಿರುತ್ತೆ. ಎಲ್ಲರೂ ಜನರೆಲ್ಲ ನೋಡೋದೆಲ್ಲ, ನಮ್ಮಲ್ಲೆಲ್ಲನೂ ಇಮೇಲು, ವೆಬ್ಸೈಟು, ವೆಬ್ ಆ್ಯಕ್ಸಸ್ಸೇ ಜಾಸ್ತಿ, ವಾಟ್ಸಾಪೆಲ್ಲ ಭಾಳ ಕಮ್ಮಿ. ಬಟ್ ಆದರೂ ನನಗನ್ಸುತ್ತೆ ಇದು ಎಷ್ಟು ಪ್ರಮುಖವಾದ ಕಾನ್ಫರೆನ್ಸ್ ಇದು ಅಂದರೆ, ನಮ್ಮ ದೇಶಕ್ಕೆ ನಾವು ಸುಮಾರು ಒಂದು ಹತ್ತಿಪ್ಪತ್ತು ವರ್ಷದಿಂದ ಪ್ರಯತ್ನ ಪಟ್ಟು ಕಷ್ಟಪಟ್ಟು ನಮ್ಮ ಹೆಗ್ಗಳಿಕೆ, ನಾವು ಮಾಡ್ತಿರೋವಂಥ ರಿಸರ್ಚ್ ಕೆಲಸ, ರಿಸರ್ಚು, ಅಡ್ವಾನ್ಸ್ಡ್ ಟೆಕ್ನಾಲಜಿ ಡೆವಲಪ್ಮೆಂಟು ಇವೆಲ್ಲ ಒಂದು ಒಂದು ಹೆಗ್ಗಳಿಕೆ ವಿಚಾರ, ಹೆಗ್ಗಳಿಕೆ ಒಂದು ಪ್ರಾಮುಖ್ಯತೆ, ನಮಗಿರೋ ಒಂದು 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 ಅದೊಂದು ಗಾಂಭೀರ್ಯ ಇಂಟರ್ನ್ಯಾಷ್ನಲ್ ಆಗಿ ಅದೆಲ್ಲ ತೋರಿಸ್ಕೊಂಡಿರೋದ್ರಿಂದ ನಮಗೆ ಭಾರತಕ್ಕೆ ಬಂದಿದೆ. ಇಲ್ಲದೇ ಹೋದರೆ ಈ ಕಾನ್ಫರೆನ್ಸ್ಗಳು ಸಾಮಾನ್ಯವಾಗಿ ಅಡ್ವಾನ್ಸ್ಡ್ ಕಂಟ್ರೀಸ್, ಈಗ ಜಪಾನು, ಅಮೇರಿಕಾ, ಯುರೋಪು ಇಂಥ ಕಡೆನೇ ಓಡಾಡ್ಕೊಂಡಿರುತ್ತೆ, ಕೊರಿಯಾ ಇಂಥ ಕಡೆ ಓಡಾಡ್ಕೊಂಡಿರುತ್ತೆ. ಪ್ರತಿ ವರ್ಷ ನಡೆಯೋದು ಕಾನ್ಫರೆನ್ಸ್ ಇದು. ಬಹಳ ಕಷ್ಟಪಟ್ಟ ಮೇಲೆ ಈ ಕಾನ್ಫರೆನ್ಸ್, ಇಷ್ಟು ದೊಡ್ಡ ಕಾನ್ಫರೆನ್ಸ್, ಇದು ಪ್ರಮುಖವಾದ ಕಾನ್ಫರೆನ್ಸು ಇಂಡಿಯಾದಕ್ಕೆ ಬಂದಿದೆ. ಬಹಳ ದೊಡ್ಡ ಕಾನ್ಫರೆನ್ಸ್ ಆದ್ದರಿಂದ ಇದಕ್ಕೆ ಸರಿಯಾದ ಅನುಕೂಲವಾಗಿರುವಂಥ ಒಂದು ಲೊಕೇಶನ್ನು ಅಥವಾ ಪ್ರೆಮಿಸಸ್ ಬೇಕಲ್ವ. ನಮ್ಮ ಟಾಟಾ ಇನ್ಸ್ಟಿಟ್ಯೂಟಲ್ಲಿ ಜೆ ಎನ್ ಟಾಟಾ ಆಡಿಟೋರಿಯಮ್ ಅದೆಲ್ಲ ಇದೆ. ಸುಮಾರು ಒಂದು ಎಂಟು ಏಳ್ನೂರು ಎಂಟುನೂರು ಜನ ಹಿಡಿಸೋವಂಥದ್ದು ಅಥವಾ ಒಂದು ಸಾವಿರ ಎರಡು ಸಾವಿರ ಹಿಡಿಸೋವಂಥದ್ದು ಕಾನ್ಫರೆನ್ಸ್ ವೆನ್ಯೂಗಳು ಎಷ್ಟೊಂದು ಕಡೆ ಇದೆ, ಡೆಲ್ಲಿನಲ್ಲಿ ಅಥವಾ ಎಂಥ ಕಡೆ. ಬಟ್ ಇದು ಹೈದರಾಬಾದಲ್ಲಿ ಹೈಟೆಕ್ ಇದು ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಸೆಂಟ್ರ್ ಅಂತಲೇ ಮಾಡಿದ್ದಾರೆ. ತುಂಬ ದೊಡ್ಡದು, ಒಂದು ಸುಮಾರು ಹತ್ತು ಸಾವಿರ ಜನ ಸಹ ಅದು ಅಕಾಮಡೇಟ್ ಮಾಡ್ಕೊಳ್ಳೋ ಅಂಥ ಒಂದು ದೊಡ್ಡ ಕನ್ವೆನ್ಷನ್ ಸೆಂಟ್ರು ಅಲ್ಲಿ ಆಯೋಜಿಸಲಾಗಿದೆ. ಪ್ರಮುಖವಾದ ಇದರಲ್ಲಿ ಸ ಜಸ್ಟ್ ಜಾಸ್ತಿ ಶ್ರಮವಹಿಸಿ ಆಸ್ಥೆ ಇಟ್ಟು ಮುಂದುವರೆದು ಅದನ್ನೆಲ್ಲ ನಡೆಸ್ತಾ ಇರೋದು ನಮ್ಮ Tata Institute of Tata I Tata Institute ಅಂತ ಹೇಳ್ತೀರಲ್ಲ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಟಾಟಾ ಇನ್ಸ್ಟಿಟ್ಯೂಟ್ ಅಂತಾರೆ ಸಾಮಾನ್ಯವಾಗಿ. ನಮ್ಮಲ್ಲಿನ ಫ್ಯಾಕಲ್ಟಿನೇ ಇದನ್ನು ಅರೇಂಜ್ ಮಾಡ್ತಾ ಇರೋದು. E C department, communication engineering ಡಿಪಾರ್ಟ್ಮೆಂಟಲ್ಲಿ ನಾವು ಸಿಗ್ನಲ್ ಪ್ರಾಸೆಸಿಂಗ್ ಗ್ರೂಪ್ ನಮ್ಮದು. ನಾನು ಅಲ್ಲಿನ ರಿಟೈರ್ಡ್ ಪ್ರೊಫೆಸರ್ ಆದ್ದರಿಂದ ಇದು ಒಳಗಿನ ವಿಷಯಗಳೆಲ್ಲ ನನಗೆ ಗೊತ್ತಿದೆ. ಅಷ್ಟೇ ಅಲ್ಲದೆ ಇನ್ನೂ ಒಂಚೂರು ಮುಂದುವರೆದು ಹೇಳಬೇಕು ಅಂತ ಹೇಳಿದ್ರೆ, ಇದಕ್ಕೆ ಬುನಾದಿ ಹಾಕಿರೋದೇ ಇದು ಈ ಕಾನ್ಫರೆನ್ಸ್ ಹೆಸರು I triple E International Conference on Acoustics, Speech and Signal Processing ಅಂತ, I ಕ್ಯಾಸ್ಪ್ ಅಂತಾರೆ, I C A S S P ಅದು. ಓಕೆ, ಟ್ವೆಂಟಿ ಟ್ವೆಂಟಿ ಫೈವ್ ಈ ವರ್ಷದಕ್ಕೆ ಟ್ವೆಂಟಿ ಟ್ವೆಂಟಿ ಫೈವ್ ಸೇರಿಸ್ತಾರೆ ಅದನ್ನು. ಈ ಈ ಕಾನ್ಫರೆನ್ಸ್ ನಮ್ಮ ದೇಶಕ್ಕೆ ತರಿಸ್ಬೇಕು ಅಂತ ನಾನು ಪ್ರಯತ್ನ ನಾನೇ ಪ್ರಯತ್ನ ಮಾಡಿದ್ದು ಹೆಚ್ಚಿಗೆ. ಸುಮಾರು ಒಂದು ಇಪ್ಪತ್ತು ವರ್ಷಕ್ಕೆ ಮುಂಚೆ ಇದೇ same I triple E Signal Processing Society Bangalore ಚಾಪ್ಟರ್ನ ನಾವು ಹುಟ್ಟಾಕಿದ್ವಿ ಹುಟ್ಟಾಕಿದ್ವಿ ಬೆಳೆಸಿದ್ವಿ, ಉಳಿಸಿದ್ದೀವಿ, ಅದನ್ನು ಬೆಳೀತಾ ಇದೆ. ಸೊ ನಾನು ರಿಟೈರ್ ಆದರೂ ಸಹ ನನ್ನ ಎಷ್ಟೊಂದು ಜನ ಯಂಗರ್ ಕೊಲೀಗ್ಸು ಅವರು ಚೆನ್ನಾಗಿ ಮುಂದುವರೆದು ಅದನ್ನು ಇನ್ನಷ್ಟು ಶ್ರಮಪಟ್ಟು ಅವರುಗಳು ಇಂಟರ್ನ್ಯಾಷನಲ್ ಬಿಡ್ಡಿಂಗ್ ಮಾಡ್ತಾರೆ ಇದಕ್ಕೆ. ನಮ್ಮ ದೇಶಕ್ಕೆ ಬೇಕು, ನಮ್ಮ ದೇಶಕ್ಕೆ ಬೇಕು ಅಂತ. ನಮ್ಮ ದೇಶದಲ್ಲಿ ಇಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಇಷ್ಟು ಜನ ರಿಸರ್ಚರ್ಸ್ ಇದ್ದಾರೆ, ಇಷ್ಟು ಇಂಡಸ್ಟ್ರಿಗಳಿದೆ, ಎಷ್ಟೆಷ್ಟು ಉಪಯೋಗ ಆಗುತ್ತೆ ಜನರಿಗೆ ಅನ್ನೋದನ್ನೆಲ್ಲ ನಾವು ಮನವರಿಕೆ ಮಾಡಿದ ಮೇಲೆ ಈ international organisation I triple E ಅನ್ನೋದು ಬಹಳ ದೊಡ್ಡದು ಟೆಕ್ನಿಕಲ್ ಆರ್ಗನೈಸೇಷನ್. ಇದು ಬಹಳ ದೊಡ್ಡದು, ಬರೀ ಟೆಕ್ನಾಲಜಿ ಪೀಪಲ್ ಮಾತ್ರನೇ ಇರೋದು ಅದರಲ್ಲಿ. ಸೊ ಅವರನ್ನು ಬೇರೆ ದೇಶಗಳಿಗೆ ಕಂಪೇರ್ ಮಾಡಿ ನಾವು ಕಾಂಪಿಟೇಷನ್ ಮಾಡಿ ನಮ್ಮ ದೇಶಕ್ಕೆ ಬರೋ ಥರ ಮಾಡಿದ್ದೀವಿ. ಆದ್ದರಿಂದ ಇದೊಂದು ಹೆಮ್ಮೆಯ ವಿಚಾರ. ಈ ವಿಷಯನ ನಾವು ಯಾಕೆ ಕನ್ನಡದವ್ರಿಗೋಸ್ಕರ ಎಲ್ಲ ತಿಳಿಪಡಿಸ್ಬೇಕು ಅಂತ ಹೇಳಿದ್ರೆ, ಇಂಥ ಹೆಮ್ಮೆ ಪಡುವಂಥ ವಿಷಯನ ಸಾಮಾನ್ಯ ನಾಗರಿಕರು ಅದನ್ನು ಮನಸ್ಸಿನಲ್ಲಿಟ್ಕೋಬೇಕು, ಹೇಳ್ಕೊಡ್ಬೇಕು, ವಿದ್ಯಾರ್ಥಿಗಳಿಗೆ ಹೇಳಬೇಕು. ಜೊತೆಯಲ್ಲಿ ಇಂಡಸ್ಟ್ರಿ ಕೆಲಸಗಾರರಿದ್ದಾರಲ್ಲ, ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂಥ ತಾಂತ್ರಿಕ ವಿಜ್ಞಾನಿಗಳು, ಅವರುಗಳಿಗೂ ಈ ವಿಷಯ ಎಲ್ಲ ತಿಳಿಪಡಿಸ್ಬೇಕು. ಹೇಗೋ ಮುಟ್ಟಬೇಕು ಅಂತಲೂ ಜನರಿಗೆ ವಿಶಾಲವಾಗಿ ತಿಳಿ ತಿಳಿ ತಿಳಿದು ಬರಬೇಕು ಅನ್ನೋದು ಒಂದು ಗಮನ ಇಟ್ಕೊಂಡು ಈ ಒಂದು ಚಿಕ್ಕ ವಿಡಿಯೋನ ನಮ್ಮ ವಾಹಿನಿಯಿಂದ ಮಾಡ್ತಾಯಿದ್ದೀವಿ.
ಸರ್, ಇದಕ್ಕೆ ಯಾವ್ಯಾವ ದೇಶದಿಂದ ಬರ್ತಾ ಇದ್ದಾರೆ?
ಓ, ಬಹಳಷ್ಟು ಜನ ಬರ್ತಿದ್ದಾರೆ. ಇನ್ಫ್ಯಾಕ್ಟ್ ಈ ಸಲ ನಾವು ಈ ರಿಸರ್ಚ್ ಏರಿಯಾ ಇದಕ್ಕೊಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಹೇಳ್ತೀನಿ, ಯಾವ್ಯಾವ ದೇಶ ಅನ್ನೋದಕ್ಕೋಸ್ಕರ ನಾನು ಅದನ್ನು ಒಂದು ಹೆಸರು ಹೇಳಿಬಿಟ್ರೆ ಅದನ್ನು ಹಿಂಜರಿಬೋದು ನೀವು ಕೇಳಿಸ್ಕೊಂಡು, ಬಟ್ ಅದನ್ನು ತಿಳ್ಕೊಳ್ಬೇಕಾದ್ ಭಾಳ ಮುಖ್ಯ. ಬಹಳ ಪ್ರಮುಖವಾಗಿ ಜನ ಈ ರಿಸರ್ಚ್ ಎಲ್ಲ ಎಲ್ಲ ದೇಶಗಳಿಗಿಂತ ಹೆಚ್ಚಿಗೆ ಎಲ್ಲ ಟೆಕ್ನಾಲಜಿಗಳಲ್ಲೂ ಮುಂದುವರೆದಿರೋ ದೇಶ ಅಂದರೆ ಅಮೇರಿಕ. ಅದಕ್ಕೆ ಎರಡನೇ ಪ್ರಶ್ನೆಯೇ ಇಲ್ಲ. ದೊಡ್ಡ ದೇಶ ಸಹ, ಬಹಳ ಜನ ಫಾರಿನರ್ಸ್ ಇದ್ದಾರೆ ಅಲ್ಲಿ, ಇಂಡಿಯನ್ಸೂ ಇದ್ದಾರೆ ಬಹಳ ಜನ. ಇನ್ಫ್ಯಾಕ್ಟ್ ಬಹಳಷ್ಟು ಜನ ಇಂಡಿಯಸ್ ಇಂಡಿಯನ್ಸೇನೆ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಅಲ್ಲಿ ಹೋಗಿ ನೆಲೆಸಿಬಿಟ್ಟು ಅಲ್ಲೇ ಅಲ್ಲಿ ನಮ್ಮ ಗೂಗಲ್ದು ಚ ಚೀಫೇ ಗೊತ್ತು, ಅಥವಾ ಮತ್ತೊಂದು ಇನ್ನೊಂದು ಸಂಸ್ಥೆ ಚೀಫ್ ಗೊತ್ತು ನಿಮಗೆ, ಎಲ್ಲ ಎಷ್ಟೊಂದು ಜನ ವಲಸೆ ಹೋಗಿ ಅಲ್ಲಿ ನೆಲೆಸಿರುವಂಥ ಭಾರತೀಯರೇ ಇದ್ದಾರೆ. ಚೈನೀಸ್ ತುಂಬ ಜನ ಇದ್ದಾರೆ. ಅದನ್ನೇ ನಾನು ಹೇಳಬೇಕು ಅಂತ ಬಂದಿದ್ದು. ಚೈನಾ ಒಂದು ದೃಷ್ಟಿನಲ್ಲಿ ಅಮೇರಿಕಾನ ಮೀರಿಸಿ ಮುಂದಕ್ಕೆ ಹೋಗ್ತಿದೆ ಅಂತ ಖಡಾಖಂಡಿತವಾಗಿ ಹೇಳ್ಬೋದು ಈ ರಿಸರ್ಚು ಇಂಥ ವಿಷಯಗಳಲ್ಲಿ. ಸೊ ಆದ್ದರಿಂದ ಬಹಳಷ್ಟು ಜನ ಸಂಶೋಧಕರು ಅಂತ ಹೇಳಬೇಕು. ಸಂಶೋಧಕರು ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕನವ್ರಿಗೆ ಬೇಕಾ ಸ್ಕೂಲಲ್ಲಿ ಸಂಶೋಧನೆ ಅಂತಲ್ಲ, ಅಂಥದ್ದಲ್ಲ, ಇದು ಅಡ್ವಾನ್ಸ್ಡ್ ಲೆವೆಲ್ ಸಂಶೋ ಸಂಶೋಧನೆ ಇದು. ಸೊ ಸಾವಿರಾರು ಮಂದಿ ಅವರು ಚೈನಾಯಿಂದ ಬರೋ ಈ ಪಕ್ಕದಲ್ಲೇ ಇರೋದಾದ್ರಿಂದ ಅವ್ರಿಗೆ ಇನ್ನಷ್ಟು ಆಸ್ತಿ ಅವ್ರಿಗೆ ಬರಬೇಕು ಅಂತ. ಬಟ್ ನಮ್ಮ ಗೌರ್ಮೆಂಟು ಅದನ್ನೆಲ್ಲ ಚೆಕ್ ಮಾಡಿ ಯಾರ್ಯಾರಿಗೆ ವೀಸಾ ಕೊಡಬೇಕು ಕೊಡಬಾರ್ದು ಅವ್ರನ್ನೆಲ್ಲ ಚೆಕ್ ಮಾಡ್ತಾಯಿದ್ದಾರೆ. ಯುರೋಪಿಂದ ತುಂಬ ಜನ ಬರ್ತಾರೆ, ಫ್ರಾನ್ಸು, ಜರ್ಮನಿ, ನಾರ್ವೆ, ಸ್ವೀಡನ್, ದೇಶಗಳಿಂದ, ಇಟಲಿ, ಎಲ್ಲ ಕಡೆಯಿಂದ, ಎಲ್ಲ ಕಡೆ ಇದೆ ಇಂಥ ಈ ಸಿಗ್ನಲ್ ಪ್ರಾಸೆಸಿಂಗ್ ರಿಸರ್ಚು. ಸೌತ್ ಅಮೇರಿಕನಲ್ಲಿದೆ, ಬ್ರೆಜಿಲ್ನಲ್ಲಿದೆ. ಬ್ರೆಜಿಲ್ನಲ್ಲಿ ನನ್ನ ಕೊಲೀಗ್ಸೇ ಇದ್ದಾರೆ ಇದಕ್ಕೆ. ಜಪಾನಿಂದ ಬರ್ತಾರೆ, ಆಸ್ಟ್ರೇಲಿಯಾಯಿಂದ ಬರ್ತಾರೆ, ಇನ್ನು ಸಿಂಗಪೂರಿಂದ ಅಂತೂ ಬೇಕಾದಷ್ಟು ಜನ ಬರ್ತಾರೆ. ಸಿಂಗಪೂರ್ ನಮಗೆ ಭಾಳ ಹತ್ತಿರವಾದ ದೇಶ. ನಮ್ಮ ನನ್ನ ಕ್ಲೋಸ್ ಫ್ರೆಂಡ್ಸು ಕೊಲೀಗ್ಸೇ ಇದ್ದಾರೆ ಸಿಂಗಪೂರಲ್ಲಿ, ಜಪಾನಲ್ಲಿ, ಜರ್ಮನಿಯಲ್ಲಿ, ಸ್ವೀಡನ್ನಲ್ಲಿ, ನಾರ್ವೇನಲ್ಲಿ ಎಲ್ಲರೂ. ಸೊ ಅವ್ರನ್ನೆಲ್ಲ ಎಷ್ಟೋ ವರ್ಷಗಳಾಗಿದೆ ಕೆಲವು ಸಲ ಕೆಲವ್ರನ್ನ ಭೇಟಿ ಮಾಡಿ ನಾನು ಸಾಮಾನ್ಯವಾಗಿ ನಾನೇ ಅಲ್ಲಿಗೆ ಹೋಗ್ತಾ ಇದ್ದೆ. ಅವರುಗಳು ಇಲ್ಲಿ ಬಂದಿದ್ದಾರೆ, ಆಗಾಗ ಬಂದಿದ್ದಾರೆ. ಇವಾಗ ಎಲ್ಲರೂ ಒಟ್ಟಿಗೆ ಒಂದೇ ಕಡೆ ಒಂದು ಒಂದು ಹಬ್ಬದ ಥರ, ಹಬ್ಬ ಅಂತ ಹೇಳಬೇಕು ಇದನ್ನು. ನಾವೆಲ್ಲರೂ ಒಟ್ಟಿಗೆ ಹೈದರಾಬಾದಲ್ಲಿ ಸೇರ್ತಾ ಇರೋದು ಒಂದು ಬಹಳ ತೃಪ್ತಿಕರವಾದ ವಿಷಯ, ಹೆಮ್ಮೆ ಪಡುವಂಥ ವಿಷಯ, ಸಂತೋಷ ಪಡುವಂಥ ವಿಷಯ. ಸೊ ನಮ್ಮ ಭಾರತಕ್ಕೆ ಒಂದು ಹೆಗ್ಗಳಿಕೆ ಇದು.
ಇದ್ರ ಒಟ್ಟು ಮಹತ್ವ ಅಂದರೆ ಹೇಗೆ ಇರುತ್ತೆ ಈ ಕಾನ್ಫರೆನ್ಸ್?
ತುಂಬ ಪ್ಯಾರಲಲ್ಸ್ ಬರೀ ಇದರಲ್ಲಿ ಏನಂದರೆ ಪ್ರಬಂಧಗಳನ್ನು ಮಂಡಿಸ್ತಾರೆ. ಏನಪ್ಪ ಟೆಕ್ನಿಕಲ್ ಕಾನ್ಫರೆನ್ಸ್ಗಳಲ್ಲಿ ವಿಶೇಷ ಅಂತ ಹೇಳಿದ್ರೆ, ಸುಮಾರು ಒಂದು ನಾನು ಹೇಳಬಲ್ಲೆ ಈ ಕಾನ್ಫರೆನ್ಸಲ್ಲೇ ಎರಡು ಮೂರು ಸಾವಿರ ಪ್ರಬಂಧಗಳನ್ನು ಮಂಡಿಸ್ತಾರೆ. ಪ್ರಬಂಧಗಳು ಅಂತ ಹೇಳಿದ್ರೆ ರಿಸರ್ಚ್ ಪೇಪರ್ಸ್ ಇವರೆಲ್ಲನೂ ಇವರೆಲ್ಲನೂ ಇದಕ್ಕೆ ಬಹಳ ಸ ಇದಕ್ಕೆ ಸುಮಾರು ಒಂದು ವರ್ಷದಿಂದ ತಯಾರಿ ನಡೀತಾ ಇದೆ. ಯಾರ್ಯಾರು ತಮ್ಮ ತಮ್ಮ ರಿಸರ್ಚ್ ಮಾಡಿರ್ತಾರೋ, ಸಂಶೋಧನೆಗಳು ಮಾಡಿರ್ತಾರೋ, ಅದನ್ನು ಒಂದು ಪ್ರಬಂಧದ ರೀತಿ, ಅದನ್ನು ನಾವು ರಿಸರ್ಚ್ ಪೇಪರ್ ಅಂತ ಹೇಳ್ತೀವಿ. ಆ ರಿಸರ್ಚ್ ಪೇಪರ್ ಥರ ಬರೆದು ಸಬ್ಮಿಟ್ ಮಾಡಿರ್ತಾರೆ. ಮುಂಚೆನೇ ಸಬ್ಮಿಟ್ ಮಾಡಿರ್ತಾನೆ, ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು ಮುಂಚೆನೇ ಸಬ್ಮಿಟ್ ಮಾಡಿರ್ತಾರೆ. ಆ ಸಬ್ಮಿಟ್ ಮಾಡಿರೋ ಅಂಥ ಪೇಪರ್ಗಳನ್ನು ಗೋಪ್ಯವಾಗಿ ಗೋಪ್ಯವಾಗಿ ಯಾರಿಗೆ ಯಾವುದನ್ನು ಯಾರಿಗೆ ಕಳಿಸ್ತಾ ಇದ್ದೀವಿ ಅಂತ ಗೊತ್ತಾಗೋದಿಲ್ಲ. ಅದು ಬೇರೆ ಬೇರೆ ಎಕ್ಸ್ಪರ್ಟ್ಸ್ಗೆ ಕಳಿಸಿ ಅದನ್ನು ಅದರಲ್ಲಿ ನಿಜವಾದ ತೂಕ ಇದೆಯಾ, ಹುರುಳಿದೆಯಾ, ಅದರಲ್ಲಿ ಅದರಲ್ಲಿ ಸತ್ಯತೆ ಇದೆಯಾ, ಪ್ರಾಮುಖ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ವಿವೇಚನೆ ನಡೆಸಿ ಸುಮಾರು ಒಂದು ಮೂರು ನಾಲ್ಕೈದು ಜನ ಆ ಥರ ಸ್ಪೆಷಲಿಸ್ಟ್ಗಳು ಕಳಿಸ್ಕೊಡ್ತಾರೆ. ಅವರೆಲ್ಲನೂ ಬಹಳಷ್ಟು ಜನ ಇದರಲ್ಲಿ ಇದೆ, ಚೆನ್ನಾಗಿದೆ ಇದು ರಿಸರ್ಚು ಅಂತ ಇದು ಅದು ಮೆಚ್ಕೊಂಡ್ರೆ ಅದನ್ನು ಅದನ್ನು ಅಕ್ಸೆಪ್ಟ್ ಮಾಡಿದೆ ಪೇಪರು ಅಂತ ಅರ್ಥ. ಸೊ ಹಾಗೆ ಸುಮಾರು ಒಂದು ನಾಲ್ಕೈದು ಸಾವಿರ ಪೇಪರ್ಗಳು ಬಂದಿರುತ್ತೆ. ಅದರಲ್ಲೊಂದು ಎರಡು ಸಾವಿರ ಎರಡು ಸಾವಿರ ಪೇಪರ್ಗಳು ಅಕ್ಸೆಪ್ಟ್ ಆಗಿರುತ್ತೆ. ಆ ಅಕ್ಸೆಪ್ಟ್ ಆಗಿರೋ ಪೇಪರ್ಗಳನ್ನ ಬೇರೆ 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 ಸ್ಟ್ರೀಮ್ಸ್ ಮಾಡ್ತಾರೆ. ಅದರಲ್ಲೂ ಸ್ಪೆಷಲೈಸೇಷನ್ಸು, ಯಾಕೆಂದರೆ ಎಲ್ಲ ಸಬ್ಜೆಕ್ಟ್ಗಳನ್ನು ಆಳ ಇದು ಆಳವಾಗಿ ಹೋಗಿರುವಂಥದ್ದೇ ರಿಸರ್ಚ್ ಅಂತ ನಾವು ಯಾವಾಗಲೂ ಹೇಳೋದು. ವಿಶಾಲವಾಗಿ ಅನ್ನೋದಕ್ಕೆ ವಿಶಾಲವಾಗಿ ಅನ್ನೋದಕ್ಕಿಂತನೂ ಒಂದೇ ಒಂದು ಒಂದು ಟಾಪಿಕ್ ಮೇಲೆ ಆಳವಾಗಿ ಹೋಗಿರ್ತಾರೆ ಅದನ್ನು. ಅಂದರೆ ಏನು, ಇವಾಗ ಒಂದು ಕ ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ಒಂದು ಕಾರ್ನಲ್ಲಿ ಎಷ್ಟೊಂದು ಭಾಗಗಳಿರುತ್ತೆ ಒಂದು ಕಾರ್ನಲ್ಲಿ. ಬಟ್ ಆದರೆ ಎಂಜಿನ್ ಮಾತ್ರ ಇರುತ್ತೆ. ಎಂಜಿನ್ನು, ಸ್ಪಾರ್ಕ್ ಪ್ಲಗ್ಗು ಎಲ್ಲಿ ಅದನ್ನು ಫೈರ್ ಆಗುತ್ತೆ ಅದ್ರ ಬಗ್ಗೆನೇ ರಿಸರ್ಚ್ ಮಾಡೋರು ಒಂದಷ್ಟು ಜನ, ಜಾಸ್ತಿ ಜನ ಇರ್ತಾರೆ. ಅದಕ್ಕೆ ಹೇಗೆ ಫೈರ್ ಮಾಡಬೇಕು, ಏನು ಮೆಕ್ಯಾನಿಸಮ್ ಅದಕ್ಕೆ ಅಂತ. ಸೊ ಹಾಗೆ ಇದರಲ್ಲಿ ಇದು ಸಿಗ್ನಲ್ ಪ್ರಾಸೆಸಿಂಗ್ ಅಂತ ಹೇಳಿದ್ರೆ ಇದು ಅಕೋಸ್ಟಿಕ್ಸ್ ಇದೆ, ಇದರಲ್ಲಿ ಸ್ಪೀಚ್ ಇದೆ, signal processing, acoustic speech and signal processing ಅಂತಲೇ ಇದರ ಹೆಸರು ಇದರದ್ದು. ಆಡಿಯೋ ಸಿಗ್ನಲ್ ಪ್ರಾಸೆಸಿಂಗ್ ಇರುತ್ತೆ ಇದರಲ್ಲಿ. ಕೆಲವೆಲ್ಲ ಬಯೋಮೆಡಿಕಲ್ ಸಿಗ್ನಲ್ ಪ್ರಾಸೆಸಿಂಗ್ ಇರುತ್ತೆ, ಅಂದರೆ ಏನು ಎಕ್ಸ್ರೇಗಳು ಇಂಥದ್ದೆಲ್ಲನೂ.
ಏನಪ್ಪ ಇದರಲ್ಲಿ ಸುಮಾ ಸೊ ಮೆನಿ ವರ್ಟಿಕಲ್ಸ್, ಸುಮಾರೊಂದು ಹತ್ತು ಹದಿನೈದು ಸಬ್ ಟಾಪಿಕ್ಸ್ನ ಚೂಸ್ ಮಾಡ್ಕೊತಾರೆ. ಇದರಲ್ಲಿ ಚೂಸ್ ಮಾಡಿಕೊಂಡು ಅವೆಲ್ಲ ಪ್ಯಾರಲಲ್ ಸೆಷನ್ಸ್ ನಡೀತಿರುತ್ತೆ. ಸೊ ಯಾರು ಯಾವುದಕ್ಕೆ ಬೇಕಾದರೂ ನಾನೊಂದು ಸ್ವಲ್ಪ ಒಂದು ಮೂರು ನಾಲ್ಕು ಇದರಲ್ಲಿ ಅಟೆಂಡ್ ಮಾಡ್ತೀನಿ ಈ ಪ್ಯಾರಲಲ್ ಸೆಷನ್ನು, ಇನ್ನೊಂದಕ್ಕೆ ಹೋಗಿ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಇನ್ನೊಂದಕ್ಕೆ ಹೋಗಿ ಅಟೆಂಡ್ ಮಾಡ್ತೀನಿ. ಹಾಗೆ ಯಾರು ಏನು ಬೇಕೋ ಅದು ಅವರವರ ಸ್ಪೆಷಲೈಸೇಷನ್ಗೆ ಸಂಬಂಧಪಟ್ಟಂಗೆ ಅವರುಗಳು ಯಾರು ಆಡಿಯನ್ಸ್ ಇರ್ತಾರೋ ಅವರು ಬದಲಾವಣೆ ಮಾಡ್ಕೋಬೋದು ಅದನ್ನು. ಸೊ ಮುಖ್ಯವಾದ ಧ್ಯೇಯ ಏನಪ್ಪ ಅಂತ ಹೇಳಿದ್ರೆ, ಇದು ಆಳವಾದ ಈ ಪ್ರಬಂಧಗಳನ್ನು, ರಿಸರ್ಚ್ ಪೇಪರ್ಸ್ನ ಅರ್ಥ ಮಾಡಿಕೊಂಡು it should excite me ಅಂತ, ವಾಹ್ ಎಷ್ಟು ಚೆನ್ನಾಗಿದೆ ಇದು, ನಾನು ಮಾಡ್ಬೋದಾಗಿತ್ತಲ್ಲ, ಇನ್ನೊಂದು ಥರ ಮಾಡ್ಬೋದಾಗಿತ್ತಲ್ಲ, ಹಾಗೆ ಹಾಗೆ ಆಳವಾದ ಸಬ್ಜೆಕ್ಟ್ಗಳಲ್ಲಿ ಮುಂದುವರಿಬೇಕಾಗಿರೋದು. ಸೊ ರಿಸರ್ಚ್ ವಿದ್ಯಾರ್ಥಿಗಳಿಗೆ, ಅಂಡರ್ ಗ್ರ್ಯಾಜುಯೇಟ್ಸ್ಗೆ ಅಷ್ಟೊಂದು ಸ್ವಲ್ಪ ಕಷ್ಟ ಆಗುತ್ತೆ. Post graduates research P H D ಮಾಡ್ತಿರೋಂಥವ್ರುಗಳಿಗೆ ಹೊಸ ಬೇಕಾದಷ್ಟು ಜನ ಫ್ಯಾಕಲ್ಟಿ ಇದ್ದಾರೆ ನಮ್ಮಲ್ಲಿ. ಬರೀ ಏನೋ ಪುಸ್ತಕ ಪುಸ್ತಕದಲ್ಲಿರೋದನ್ನೇ ಪಾಠ ಮಾಡ್ತಾರೆ. ಅದ್ರ ಬದಲು ರಿಸರ್ಚ್ ಅಂದರೆ ಏನು, ರಿಸರ್ಚ್ ಹೇಗೆ ಮಾಡಬೇಕು, ತಾವು ಮುಂದುವರೆದ್ರೆ ಸ್ಟೂಡೆಂಟ್ಸ್ನೂ ರಿಸರ್ಚ್ ದಾರಿನಲ್ಲಿ ಕಳಿಸ್ದಂಗೆ ಆಗುತ್ತೆ. ಸೊ ಹಾಗೆ ಅಂಥ ಫ್ಯಾಕಲ್ಟಿಗಳು, ಕಾಲೇಜುಗಳೆಲ್ಲ ಇರುವಂಥ ಫ್ಯಾಕಲ್ಟಿಗಳು, ಜೊತೆಗೆ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳು. ಇಂಡಸ್ಟ್ರಿನಲ್ಲಿ ಬರೀ ಯಾವುದೋ ಒಂದು ಸಾಮಾನ್ಯವಾಗಿ ಎಮ್ ಎನ್ ಸಿಗಳಲ್ಲಿ ಈಗ I B M ಇರ್ಬೋದು, ಮತ್ತೊಂದು ದೊಡ್ಡ ಮೈಕ್ರೋಸಾಫ್ಟ್ ಇರ್ಬೋದು, ಭಾಳ ಹೆಮ್ಮೆ ಪಡ್ತಾರೆ ನಾನು ಅಂಥ ಕಂಪನಿಗಳಲ್ಲಿ ಇದ್ದೀನಿ ಅಂತ. ಬಟ್ ಆದರೆ ಅವರು ಸಾಮಾನ್ಯವಾಗಿ ಮಾಡೋದು ಏನಪ್ಪ ಅಂತ ಹೇಳಿದ್ರೆ, ಪೂರ್ತಿಯಾಗಿ ಹೊಸದಾಗಿ ಏನೋ ಮಾಡೋದಕ್ಕೆ ಆಸ್ಪದ ಕಮ್ಮಿ ಇರುತ್ತೆ ಅವ್ರಿಗೆ. ಅಮೇರಿಕದಿಂದನೋ ಅಥವಾ ಯಾವುದೋ ಅವ್ರ ಪೇರೆಂಟ್ ಕಂಪನಿ ಇರುತ್ತೋ ಅವ್ರು ಏನು ಹೇಳಿರ್ತಾರೋ ಅದನ್ನು ಮಾತ್ರ, ಅದೊಂದು ಸ್ವಲ್ಪ ಒಂದು ಭಾಗ ಮಾತ್ರ ಇಲ್ಲಿ ಇಂಪ್ಲಿಮೆಂಟ್ ಮಾಡಿ ಅವರಿಗೆ ರಿಸಲ್ಟ್ ಕೊಟ್ಬಿಡ್ಬೇಕಾಗುತ್ತೆ. ಸೊ ಪೂರ್ತಿಯಾಗಿ ಆಳವಾಗಿ ಅಭ್ಯಾಸ ಮಾಡಿ ಅದನ್ನು ಒಂದು ಸಂಶೋಧನೆ ಥರ ಮಾಡುವಂಥ ಆಸ್ಪದಗಳು ಇಂಡಸ್ಟ್ರಿನವ್ರಿಗೂ ಸ್ವಲ್ಪ ಕಮ್ಮಿನೇ. ಸೊ ಅದನ್ನೆಲ್ಲ ಬೆಳೆಸ್ಕೋಬೋದು. ಈಗಂಥ ಕಾನ್ಫರೆನ್ಸ್ಗೆ ಹೋಗಿ ನೋಡಿಬಿಟ್ಟು ಅಲ್ಲೆಲ್ಲ ರಿಸಲ್ಟ್ಗಳು ನೋಡ್ಕೊಂಬಂದು ತಮ್ಮ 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 ಲ್ಯಾಬ್ಗಳಲ್ಲಿ ಹೇಳ್ಬೋದು, ಹೇ ನೋಡಿ ಈ ಥರ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಆ ಥರ ಮಾಡಿದ್ರೆ ಇನ್ನೂ ಬೆಳವಣಿಗೆ ಆಗುತ್ತೆ, ಇದರಿಂದ ಮತ್ತಷ್ಟು ಉಪಯೋಗ ಆಗುತ್ತೆ ಅಂತ ಮಾಡಿಬಿಟ್ಟು ಅದನ್ನು ಪೇಟೆಂಟ್ ಮಾಡ್ಕೋಬೋದು. ಪೇಟೆಂಟ್ ಮಾಡಿಕೊಂಡು ತಮ್ಮದೇ ಒಂದು ಪ್ರಾಡಕ್ಟ್ಸ್ ಮಾಡಿಕೊಂಡು, ಸೊ ಸ್ಟಾರ್ಟಪ್ ಕಂಪನಿಗಳಿಗೆ ಅಷ್ಟೇ ಅಲ್ಲದೆ ಬೇರೆ ಬೇರೆ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋಂಥ ರಿಸರ್ಚ್ ವ್ಯಕ್ತಿಗಳಿಗೆ ಬಹಳಷ್ಟು ಉಪಯೋಗ ಆಗುವಂಥ ಇದು ಕಾನ್ಫರೆನ್ಸ್ ಇದು.
ಈ ಕಾನ್ಫರೆನ್ಸು ನಮ್ಮ ಭಾರತಕ್ಕೆ ಬರಬೇಕಾದ್ರೆ ಮುಖ್ಯ ಕಾರಣರು?
ರಿಸರ್ಚ್ ಮಾಡ್ತಿರೋ ಫ್ಯಾಕಲ್ಟಿ ಅಂತಲೇ ಹೇಳಬೇಕು ನಾನು. ಜೊತೆಗೆ ಬಹಳಷ್ಟು ಅಡ್ವಾನ್ಸ್ಡ್ ಇಂಡಸ್ಟ್ರಿ ಬಂದಿದೆ ನಮ್ಮಲ್ಲಿ. ಈಗ ಗೂಗಲ್ನೇ, ಗೂಗಲ್ ಇತ್ತೀಚೆಗೆ ಕೇವಲ ಒಂದು ಮೂರು ನಾಲ್ಕು ವರ್ಷಕ್ಕೆ ಒಂದು ಐದು ವರ್ಷ ಆಯ್ತೇನೋ ಅಷ್ಟೇ, ಗೂಗಲ್ ಆಫೀಸೇ ಓಪನ್ ಮಾಡಿದ್ರು ಬೆಂಗಳೂರಿನಲ್ಲಿ. ಹಾಗೆಯೇ ಈಗ ಒಂದು ಹತ್ತು ವರ್ಷಕ್ಕೆ ಮುಂಚೆ I B ಎಮ್ದೇ ಒಂದು research offshore offshore research centres ಅಂತ ಇವೆಲ್ಲ. ಬೋಯಿಂಗ್ನವರು ಫಾರ್ ಎಕ್ಸಾಂಪಲ್, ಬೋಯಿಂಗ್ ಎಷ್ಟು ದೊಡ್ಡ ಕಂಪನಿ ಪ್ರಪಂಚದಲ್ಲಿ, ಅವ್ರದ್ದು ಇಲ್ಲಿ ರಿಸರ್ಚ್ ಸೆಂಟ್ರ್ ಇದೆ. ಹಾಗೆಯೇ ನಮ್ಮ ಫ್ರಾನ್ಹೋಫರ್ ಇನ್ಸ್ಟಿಟ್ಯೂಟ್ ಇನ್ ಇನ್ ಜರ್ಮನಿ, ಅವರುಗಳು ಬಹಳಷ್ಟು ರಿಸರ್ಚ್ ಜರ್ಮನಿಲಿ ಮಾಡ್ತಾರೆ, ಅವರುಗಳು ಸೆಂಟ್ರ್ ಇದೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ, ಡೆಲ್ಲಿನಲ್ಲಿ, ಬಾಂಬೆನಲ್ಲಿ, ಪುಣೆಯಲ್ಲಿ, ಕಲ್ಕಟಾನಲ್ಲಿ, ಹೈದ್ರಾಬಾದಲ್ಲಂತೂ ನಮ್ಮ ಬೆಂಗಳೂರಿಗೆ ಕಾಂಪಿಟೇಷನ್ನು. ಹೀಗೆ ಎಲ್ಲ ಇವೆಲ್ಲನೂ ಅಂತಾರಾಷ್ಟ್ರೀಯ ಕಂಪನಿಗಳು ಅಂತಲೇ ಹೇಳಬೇಕು. ಅವರುಗಳೆಲ್ಲನೂ ನಮ್ಮ ಭಾರತದಲ್ಲಿ ಬಹಳಷ್ಟು ಜನ ಎಂಜಿನಿಯರ್ಸು ಎಂಜಿನಿಯರ್ಸ್ ಸಿಗ್ತಾರೆ ಕೆಲಸಕ್ಕೆ ಅನ್ನೋದು ಅವ್ರಿಗೊಂದು ಅನುಕೂಲ. ಜೊತೆಗೆ ಇಲ್ಲಿ ಸ್ವಲ್ಪ ಖರ್ಚು ಕಮ್ಮಿ. ಒಂದು ಆಫೀಸ್ ಬಾಡಿಗೆಗೆ ತೊಗೊಳ್ಳೋದು ಅಥವಾ ಒಂದು ಕಾರ್ನಲ್ಲಿ ಹೋಗಿ ಬರೋದಕ್ಕೋಸ್ಕರನೋ ಅಥವಾ ಅವ್ರಿಗೆ ಕೊಡಬೇಕಾಗಿರೋ ಸಂಬಳ ಏನು ರುಪೀಸ್ನಲ್ಲಿ ಕೊಡ್ತಾರೆ, ಡಾಲರ್ಗಳು ಕೊಡಬೇಕಾಗಿಲ್ಲ. ಹೀಗೆ ಎಷ್ಟೋ ವಿಷಯಗಳಿಂದ ಬೇರೆ ದೇಶಗಳಲ್ಲಿ ಎಂಜಿನಿಯರ್ಸ್ನ ರೆಕ್ರೂಟ್ ಮಾಡಿಕೊಂಡು ಆಗೋ ಖರ್ಚಿಗಿಂತನೂ ಸುಮಾರು ಒಂದು ಅರ್ಧ ಮುಕ್ಕಾಲು ಖರ್ಚಿನಲ್ಲಿ ಬೆಂಗಳೂರಿನಲ್ಲೇ ಆಗುತ್ತೆ. ಬೆಂಗಳೂರಾಗಲಿ, ಹೈದರಾಬಾದ್ ಆಗಲಿ, ಅಥವಾ ಪುಣೆ ಆಗಲಿ, ಅಥವಾ ಬಾಂಬೆ ಆಗಲಿ ಆಗುತ್ತೆ ಅದು. ಆದ್ದರಿಂದ ಎಲ್ಲ ಕಂಪನಿಗಳು ಆಲ್ಮೋಸ್ಟ್ ರಿಸರ್ಚ್ನ ರಿಸರ್ಚಿನ ಒಂದು ಭಾಗನ ಒಂದು ಭಾಗ ಅಂತ ಹೇಳ್ಬೇಕು, ಪೂರ್ತಿ ರಿಸರ್ಚ್ ಇಲ್ಲೇ ಮಾಡಲ್ಲ, ಒಂದು ಭಾಗನ ಭಾರತದಲ್ಲಿ ಮಾಡ್ತಾರೆ, ಇನ್ನೊಂದು ಸ್ವಲ್ಪ ಭಾಗನ ಎಲ್ಲೋ ಚೈನಾದಲ್ಲಿ ಮಾಡ್ಕೊತಾರೆ, ಇನ್ನೊಂದು ಸ್ವಲ್ಪ ಭಾಗನ ಎಲ್ಲೋ ಜರ್ಮನಿಲಿ ಮಾಡ್ಕೊತಾರೆ. ಹೀಗೆ ಈ ಥರ ತುಂಡು ತುಂಡು ತುಂಡುಗಳು ಬೇರೆ ಬೇರೆ ಕಡೆ ಮಾಡಿ ಅದನ್ನೆಲ್ಲ ಜೋಡಿಸ್ಕೊಳ್ಳೋದು ಅಮೇರಿಕಾ ಒಳಗೆ ಹೋಗುತ್ತೆ ಅಲ್ಲಿ. ಸೊ ಹೀಗೆ ಈ ವಿದೇಶಿ ಅಂತಾರಾಷ್ಟ್ರೀಯ ಕಂಪನಿಗಳು ಕೆಲಸ ಮಾಡೋ ರೀತಿಯೇ ಹಾಗೆ. ಆದಷ್ಟು ಬಟ್ ಸ್ಟಾರ್ಟಪ್ ಕಂಪನೀಸ್ ಅಂತ ಹೇಳ್ತೀವಲ್ಲ, ಅದು ಅವುಗೆಲ್ಲನೂ ನಮ್ಮ ಡಿ ಆರ್ ಡಿ ಒ ಅಥವಾ I S R O ಇವೆಲ್ಲನೂ ಈ ಸಂಸ್ಥೆಗಳು ಅಥವಾ ನಮ್ಮ C S I R, Council for Scientific and Industrial Research ಅಂತಾನೆ ಸಿ ಎಸ್ ಐ ಆರ್ದು ಒಂದು ಐವತ್ತು ಲ್ಯಾಬ್ಗಳಿದೆ, ಡಿ ಆರ್ ಡಿ ಒದು ಒಂದು ಐವತ್ತು ಲ್ಯಾಬ್ಗಳಿದೆ, ಇಸ್ರೋದು ಒಂದು ಒಂದು ಇಪ್ಪತ್ತು ಮೂವತ್ತು ಲ್ಯಾಬ್ಗಳಿದ್ದಾವೆ. ಇವರುಗಳೆಲ್ಲನೂ ಇವ್ರುಗಳೇನು ಮಾಡ್ತಾರೆ, ಐಡಿಯಾಗಳು ತಮ್ಮದೇ ಇಟ್ಕೊಂಡು ಈ ಥರ ಬೇರೆ ಬೇರೆ ಕಂಪನಿಗಳನ್ನು ಉಪಯೋಗಿಸ್ಕೊಂಡು ಇಲ್ಲೇ ಜೋಡಣೆ ಮಾಡ್ತಾರೆ, ಇಲ್ಲೇ ಆವಿಷ್ಕಾರ ಮಾಡ್ತಾರೆ, ಇಲ್ಲೇ ಬೆಳವಣಿಗೆ ಮಾಡ್ತಾರೆ. ಒಂದು ಸ್ವಲ್ಪ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಏನೋ ಒಂದಷ್ಟು ಇಂಪೋರ್ಟ್ ಮಾಡಿದ್ರೂ ಸಹ ಬಹಳಷ್ಟು ತಿಳುವಳಿಕೆ, ಬೆಳವಣಿಗೆ, ಅದ್ರ ಬಗ್ಗೆ ಇಂಥದ್ದು ಮಾಡಬೇಕು ಅನ್ನೋ ಧ್ಯೇಯ ಅವೆಲ್ಲನೂ ನಮ್ಮ ಭಾರತೀಯರದೇ ಆಗಿರುತ್ತೆ, ಭಾರತೀಯ ವೈಜ್ಞಾನಿಕರದು. ಸೊ ಅದನ್ನು ಮೆಚ್ಕೋಬೇಕು. ಸೊ ಮಲ್ಟಿನ್ಯಾಷ್ನಲ್ ಕಂಪನೀಸ್ ಬಂದು ಇಂಡಿಯಾದಲ್ಲಿ ಕೆಲಸ ಮಾಡ್ತಾರೆ, ಹಾಗೆ ಇಂಡಿಯನ್ ಕಂಪನೀಸ್ ಹೋಗಿ ಮಲ್ಟಿನ್ಯಾಷ್ನಲ್ ಬೇರೆ ಹೊರದೇಶಗಳಿಂದ ಬೇಕಿರೋದು ಏನು ಬೇಕು ಕಾಂಪೊನೆಂಟ್ಸ್ ಬೇಕು ಅದು ಮಾತ್ರ ತೊಗೊಂಬಂದು ಜೋಡಣೆ ಮಾಡಿ ನಮ್ಮ ಅಗ್ನಿ ಅಗ್ನಿ ಮಿಸೈಲ್ ಆಗಲಿ, ಮತ್ತೊಂದು ಹೆಲಿಕಾಪ್ಟರ್ ಆಗಲಿ, ಮತ್ತೊಂದು ರೆಡಾರ್ ಆಗಲಿ, ಇವೆಲ್ಲ ಡೆವಲಪ್ಮೆಂಟ್ಸು ನಮ್ಮ ದೇಶದಲ್ಲೂ ಮಾಡ್ತಾಯಿದ್ದಾರೆ. ಅದನ್ನು ಅದನ್ನು ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ತುಂಬಷ್ಟು ಬಹಳಷ್ಟು ಅರ್ಥ ಮಾಡಿಕೊಂಡು ಇದನ್ನೆಲ್ಲ ಅಡ್ವಾನ್ಸ್ಡ್ ಲೆವೆಲಲ್ಲಿ ಪಾಠಗಳು ಮಾಡ್ತಾರಲ್ಲ ಅಂಥ ಫ್ಯಾಕಲ್ಟಿ ಇದ್ದಾರೆ. ಸುಮಾರು ಈಗ ಒಂದು ಒಂದು ಹತ್ತು ಫ್ಯಾ I I ಟಿಗಳು ಅಡ್ ಚೆನ್ನಾಗಿ ಎಸ್ಟಾಬ್ಲಿಷ್ ಆಗಿರುವಂಥದ್ದು. ನಮ್ಮ ದೇಶದಲ್ಲೊಂದು ಇಪ್ಪತ್ತು ಇಪ್ಪತ್ತೈದು I I ಟಿಗಳಿದ್ದಾವೆ, ಬಟ್ ಆದರೂ ಚೆನ್ನಾಗಿ ಬೇರು ಬಿಟ್ಕೊಂಡಿರುವಂಥ I I ಟಿಗಳು ಅಂದರೆ ಒಂದು ಹತ್ತು I I ಟಿಗಳಿದ್ದಾವೆ. I I S C ಇದೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು. ಈ ಎಲ್ಲ I I ಟಿಗಳಿಗೂ ಒಂಥರ ತಾಯಿ ಸ್ಥಾನದಲ್ಲಿ ನಿಂತಿರುವಂಥ ಒಂದು ಸಂಸ್ಥೆ ಅದು, ನೂರಿಪ್ಪತ್ತೈದು ವರ್ಷ ಆಗಿರುವಂಥ ಸಂಸ್ಥೆ. ಸೊ ಬಹಳಷ್ಟು ಅಡ್ವಾನ್ಸ್ಡ್ ಫ್ಯಾಕಲ್ಟಿ ಇದ್ದಾರೆ. ಅವರುಗಳಿಂದ ಅವರುಗಳನ್ನ ಅವರುಗಳ ಮುತುವರ್ಜಿ, ಅವರುಗಳ ಮುಂದುವರಿಕೆ ಉಪಯೋಗಿಸ್ಕೊಂಡು ಈ ಬೇರೆ ಸಂಸ್ಥೆಗಳು ಮುಂದಕ್ಕೆ ಬರ್ತಾರೆ.
ಹಾಂ ಸರ್, ಇದಕ್ಕೆ ಬರ್ತಾ ಇರೋ ಪ್ರಮುಖ ವಿಜ್ಞಾನಿಗಳ ಹೆಸರನ್ನು ಹೇಳ್ಬೋದಾ?
ಹೇಳ್ಬೋದು. ಜಾರ್ಜ್ ಮ್ಯಾಥ್ಯೂಸ್ ಅಂತಲೇ ಅವರೇನೇ ಅದಕ್ಕೆ ಜನರಲ್ ಚೇರು. ನಮ್ಮ professor K V S Hari ಅವರು ಭಾರತದವರು, ಅವ್ರು ನನ್ನ ಕ್ಲೋಸ್ ಕೊಲೀಗ್ ಬೇರೆ ಅವರು, I A ಎಸ್ಸಿನವರು, ಟಾಟಾ ಇನ್ಸ್ಟಿಟ್ಯೂಟ್ನವರು ಅವರು.
I A S C ಅವರು.
ಜಾರ್ಜ್ ಮ್ಯಾಥ್ಯೂಸ್ ಇವರು ಪ್ರೋಗ್ರಾಮ್ ಚೇರ್ ಚೀಫ್ ಅವರು. ಅದ್ರ ಜೊತೆಗೆ ಗೌರವ್ ಶರ್ಮಾ ಅಂತ ಗೌರವ್ ಶರ್ಮಾ ಅಂತ ಅವರು ಅಮೇರಿಕದಿಂದ ಬಂದಿದ್ದಾರೆ, ಬರ್ತ್ ಬಂದಿದ್ದಾರೆ ಈಗಾಗಲೇ. ಇವರುಗಳೆಲ್ಲನೂ ನಮ್ಮ ಆರ್ಗನೈಸಿಂಗ್ ಕಮಿಟಿಯಲ್ಲಿ, ನಾನು ಆರ್ಗನೈಸಿಂಗ್ ಕಮಿಟಿಯಲ್ಲಿದ್ದೀನಿ. ಪಿ ಪಿ ವೈದ್ಯನಾಥನ್ ಅಂತ ಇನ್ನೊಬ್ಬರು ಬಹಳ ಪ್ರಮುಖವಾದ ಆರ್ಗನೈಸಿಂಗ್ ಕಮಿಟಿ ಮೆಂಬರ್ ಅವರು, ಕ್ಯಾಲ್ಟೆಕ್ ಕ್ಯಾಲಿಫೋರ್ನಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ. ಆಮೇಲೆ ಹೀಗೆ ಬಹಳಷ್ಟು ಯೂನಿವರ್ಸಿಟಿಗಳು ಸುಮಾರು ಒಂದು ಒಂದು ಹತ್ತು ಇಪ್ಪತ್ತು ಜನ ಆಗಲೇ ಈಗ ಒಂದು ಎರಡು ತಿಂಗಳಿಂದ ಬಂದು ಇಲ್ಲೇ ಇದ್ದುಬಿಟ್ಟಿದ್ದಾರೆ. ಇಲ್ಲೇ ಇದ್ದು ಇಲ್ಲೇ ಸರಿಯಾಗಿ ನಡೆಸ್ಕೊಡ್ಬೇಕು ಅದನ್ನು ಅಂತ. ಜರ್ಮನಿಯಿಂದ ನನ್ನ ಕ್ಲೋಸ್ ಕೊಲೀಗು ಫ್ರೆಂಡು ಅವ್ರು ನನಗೆ, ಯೊರ್ಗೆನ್ ಹೆರ್ರೆ ಅಂತ ಅವರು ಬಂದಿದ್ದಾರೆ, ನನಗೆ ಗೊತ್ತು ಅವ್ರಿಗೆ. ಅವರು ಇಂಟರ್ನ್ಯಾಷನಲ್ ಆಡಿಯೋ ಲ್ಯಾಬ್ಸ್ನಲ್ಲಿ ಇದ್ದಾರೆ ಅವರು. Fraunhofer Institute for Integrated Circuits ಅಂತ ಸಂಸ್ಥೆ ಅದು ಜರ್ಮನಿನಲ್ಲಿ ಎರ್ಲಾಂಗನಲ್ಲಿದೆ. ನಾನು ಬಹಳಷ್ಟು ಸಲ ಹೋಗಿ ಬಂದಿದ್ದೀನಿ. ಕಾರ್ಲ್ ಹೈನ್ಸ್ ಬ್ರ್ಯಾಂಡನ್ಬರ್ಗ್ ಅಂತ, he is the inventor of M P three, M P four ಇವೆಲ್ಲ ಬೆಳವಣಿಗೆಗಳಾಗಿದ್ದಿದ್ದು. ಅವ್ರು ಬಂದಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನನಗಿನ್ನ ಖಾತ್ರಿಯಾಗಿ ಗೊತ್ತಿಲ್ಲ. ಅವರು ಜರ್ಮನಿಯವರವರು. ಆಮೇಲೆ ಪ್ರೊಫೆಸರ್ ಕೆಲ್ಲರ್ಮನ್ ಅಂಥೇಳಿ ಅವರು ಎರ್ಲಾಂಗನಿಂದ, ಅವರು ಅವರು ಬಹಳ ಬಹಳ ಮೇಧಾವಿ ಅವರು, ಅವ್ರು ಬಂದಿದ್ದಾರೆ ಅವರು. ಆಮೇಲೆ ಪ್ರೊಫೆಸರ್ ತೂರ್ಬೋ ತೂರ್ ಬಿಯೋರ್ನ್ ಸ್ವೆನ್ಸನ್ ಅಂಥೇಳಿ ಇವರು ನಾರ್ವೇನವರು, ಅವರು ಅಷ್ಟೇ ನನಗೆ ತುಂಬ ಕ್ಲೋಸ್ ಫ್ರೆಂಡ್ ಅವ್ರು ನನಗೆ. ಅವರು ಬಂದಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ ಅದು. ಹೀಗೆ ಹಲವಾರು ಜನ ಬಂದಿರ್ತಾರೆ ಬೇರೆ ಬೇರೆ ದೇಶಗಳಿಂದ. ಜಪಾನಿಂದ ಬಂದಿರ್ತಾರೆ. ಇನ್ಫ್ಯಾಕ್ಟ್ ಚೈನಾಯಿಂದ ತುಂಬ ಜನ ಬರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರಂತೆ. ಸೊ ಇವರುಗಳಿಗೆಲ್ಲ ಒಂದೇ ಸಲ ಒಂದು ಎರಡು ಸಾವಿರ ಅಪ್ಲಿಕೇಶನ್ಸ್ ಬಂದುಬಿಟ್ರೆ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಅವನ್ನೆಲ್ಲ ಶೋಧನೆ ಮಾಡಿ ಕೂಲಂಕುಷವಾಗಿ ನೋಡಿ ಯಾವುದು ತೊಂದರೆಗಳಾಗದಿರೋ ಥರ ವೀಸಾಗಳು ಕೊಡಬೇಕಲ್ವ ಇವರು. ಆದ್ದರಿಂದ ಅಂಥವೆಲ್ಲನೂ ಸ್ವಲ್ಪ ಸ್ವಲ್ಪ ಅಡೆತಡೆ ಆಗಬಹುದು, ಬಟ್ ನಡೀತಾ ಇದೆ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಹ್ಞೂ
ಅಂದರೆ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಇವಾಗ ಯಾರ್ಯಾರು ರಿಸರ್ಚ್ ಮಾಡ್ತಾ ಇದ್ದಾರೋ ಮತ್ತು ಯಾರ್ಯಾರು ವಿಜ್ಞಾನಿಗಳಿದ್ದಾರೋ ಅವರಿಗೆಲ್ಲ ಇದು ಒಂದು ವಿಜ್ಞಾನಿಗಳ
ಹ್ಞೂ ಹ್ಞೂ ರಸದೂಟ ರಸದೂಟ ಇದೊಂದು ಹಬ್ಬ, ಇದು ಮದುವೆ ಊಟ ಇದ್ದಂಗೆ ಇದು. ಎಷ್ಟು ಬೇಕಾದ್ರೂ ಟಾಪಿಕ್ ಸಿಗುತ್ತೆ ಹೇಳೋದಕ್ಕೆ, ಕೇಳಿಸ್ಕೊಳ್ಳೋದಕ್ಕೆ, ವಿನಿಮಯ ಮಾಡ್ಕೊಳ್ಳೋದಕ್ಕೆ, ಅವ್ರನ್ನ ಭೇಟಿ ಮಾಡ್ಬೋದು, ಕೈ ಕುಲುಕ್ಬೋದು, ಹೀಗೆಲ್ಲ ಹಾಗೆ ಕೇಳ್ಬೋದು. ಅದು ದೊಡ್ಡ ವಿಷಯ. ಅದು ನಿಜವಾದ ಪ್ರೇರಿತರಾಗ್ತೀವಿ. ರಿಸರ್ಚ್ ಹೇಗಪ್ಪ ನಡೆಯುತ್ತೆ ಅಂತ ಹೇಳಿದ್ರೆ ಇನ್ಸ್ಪಿರೇಷನ್ ಅಂತಾರೆ. ಒಬ್ಬ ಸ್ಪೋರ್ಟ್ಸ್ಮನ್ ಇದ್ದ ಹಾಗೆ ಅದನ್ನು, ಅಯ್ಯೋ ಜ ಹೈ ಜಂಪ್ ಮಾಡೋರು ನೋಡಿದ್ಮೇಲೆ ಅಯ್ಯೋ ನಾನು ಜಂಪ್ ಮಾಡ್ತೀನಿ ಅಂತ ಹೇಗೆ ಅನಿಸುತ್ತೋ ಹಾಗೆ ರಿಸರ್ಚು ಹಾಗೇನೆ. ಸೊ ಹಾಗೆ ರಿಸರ್ಚರ್ ಅವರು ಅವ್ರು ಹೇಳಿದ್ದು ಕೇಳಿದ್ದು ಮಾಡಿದ್ದು ಅದನ್ನು ನಾವು ಫಸ್ಟ್ ಹ್ಯಾಂಡ್ ನೋಡಿದಾಗ ನಮಗೂ ಆ ಥರದ್ದು ಮಾಡಬೇಕು ಅಂತ ಅನಿಸುತ್ತೆ. ಆದ್ದರಿಂದ ವಿದ್ಯಾರ್ಥಿಗಳಿಗೆ, ಯಂಗ್ಸ್ಟರ್ಸ್ಗೆ ಬಹಳ ಬಹಳ ಉಪಯುಕ್ತವಾದದ್ದು, ಬಹಳ ಪ್ರಮುಖವಾದದ್ದು ಅಂತಲೇ ಹೇಳಬೇಕು.
ಅಂದರೆ ಒಟ್ಟಿನಲ್ಲಿ ಹೇಳಬೇಕಂದ್ರೆ ಇದು ನಮ್ಮ ಒಂದು ಭಾರತದ ಹೆಮ್ಮೆಯ ಕಾನ್ಫರೆನ್ಸ್ ಇದು.
ಕಾನ್ಫರೆನ್ಸ್ ಖಂಡಿತ.
ಮತ್ತು ಜೊತೆಗೆ ರಿಸರ್ಚ್ ಮಾಡೋರಿಗೆ ಒಂದು ಹೆಮ್ಮೆಯ ಭಕ್ಷ್ಯ ಭೋಜನದ ರಸದೌತಣ ಇದು.
ಹ್ಞೂ ಆಸ್ಪದ. ಹ್ಞೂ ಹ್ಞೂ
ಜೊತೆಗೆ ಅತ್ಯುನ್ನತ ವ್ಯಕ್ತಿಗಳನ್ನು ಭೇಟಿ ಮಾಡುವಂತಹ, ತಮ್ಮ ಸಂದೇಹಗಳನ್ನು ವಿಮರ್ಶೆ ಮಾಡಿಕೊಳ್ಳುವಂತಹ, ಪರಿಹಾರ ಮಾಡಿಕೊಳ್ಳುವಂತಹ ಒಂದು ವೇದಿಕೆ ಇದು.
ಹ್ಞೂ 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 ಖಂಡಿತ.
ಪ್ರಪಂಚದ ಅತ್ಯುನ್ನತ ವ್ಯಕ್ತಿಗಳು ಬರ್ತಾ ಇದ್ದಾರೆ, ವಿಜ್ಞಾನಿಗಳು.
ಹ್ಞೂ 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 ಹ್ಞೂ
ಹಾಗಾಗಿ ಅವರನ್ನೆಲ್ಲ ಒಂದೇ ವೇದಿಕೆಯಲ್ಲಿ ನೋಡುವಂತಹ ಮತ್ತು ಸಾಕಷ್ಟು ಸಮುದ್ರ ಸಾಗರದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳಬಲ್ಲಂತಹ ವೇದಿಕೆ ಇದು, ನಮ್ಮ ಭಾರತದ ಹೆಮ್ಮೆ.
ಹ್ಞೂ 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 ಆಸ್ಪದ ಆಸ್ಪದ. ಹ್ಞೂ
ಅದು ಇವಾಗ ಹೈದರಾಬಾದ್ನಲ್ಲಿ ಸೋಮವಾರ ಮಂಗಳವಾರದಿಂದ ಪ್ರಾರಂಭ ಆಗಿ ಶುಕ್ರವಾರದ ತನಕ ನಡೀತಾ ಇದೆ.
ಹ್ಞೂ ಪ್ರಾರಂಭ. ಹ್ಞೂ ಆದರೆ ಹಿಂದೆ ಮುಂದೆ ಒಂದಷ್ಟು ಬೇರೆ ಬೇರೆ ಚಿಕ್ಕ ಚಿಕ್ಕ ಈವೆಂಟ್ಗಳನ್ನೂ ಆರ್ಗನೈಸ್ ಮಾಡಿದ್ದಾರೆ. ಇವತ್ತಾಗಲೇ ಒಂದು ಶುರುವಾಗಿದೆ, ಟ್ಯುಟೋರಿಯಲ್ಸ್ ಅಂತ ಕಂಡಕ್ಟ್ ಮಾಡ್ತಾರೆ. ಯಾರೋ ಇಷ್ಟು ದಿನ ಅಷ್ಟು ದೂರದಿಂದ ಬಂದಿರ್ತಾರೆ, ಜಪಾನಿಂದನೋ ಅಮೆರಿಕಾಯಿಂದನೋ ಜರ್ಮನಿಯಿಂದನೋ ಬಂದಿರ್ತಾರೆ. ಅವರು ಒಂದು ಎರಡು ದಿನ ಮುಂಚೆ ಇಟ್ಕೊಂಡಿರ್ತಾರೆ, ಇನ್ನೊಂದೆರಡು ದಿನ ಹೆಚ್ಚಿಗೆ ಆಮೇಲೆ ಉಳ್ಕೊತಾರೆ. ನಾವು ಅಂಥವ್ರನ್ನ ಆಮೇಲೆ ಉಳ್ಕೊಳ್ಳೋ ಅಂಥವ್ರನ್ನ ನಾವು I I S ಸಿಗೆ, ಟಾಟಾ ಇನ್ಸ್ಟಿಟ್ಯೂಟ್ಗೆ ಬನ್ನಿ ಅಂತ ಹೇಳಿದ್ದೀವಿ. ಅಲ್ಲೂ ಕೂಡ ಲೆಕ್ಚರ್ಗಳು ಕೊಡ್ ಅರೇಂಜ್ ಮಾಡ್ತೀವಿ. ಹಾಗೆಯೇ ನಾನಂತೂ ಬೇರೆ ಬೇರೆ I I ಟಿಗಳಲ್ಲಿ ನನ್ನ ಕೊಲೀಗ್ಸ್ ಇದ್ದಾರೆ. I I T ಗಾಂಧಿನಗರಲ್ಲಿ, I I T ಗೌಹಾತಿಯಲ್ಲಿ, ಈಗ I I T ಮಂಡಿನಲ್ಲಿ, I I T ಹೈದ್ರಾಬಾದಲ್ಲೂ, ಹೈದ್ರಾಬಾದೇ ಪಕ್ಕದಲ್ಲಿರೋದ್ರಿಂದ ಅಲ್ಲೇನು ತೊಂದರೆ ಇಲ್ಲ. ಹೀಗೆ ಬೇರೆ ಬೇರೆ ಕಡೆಗೂ ಕೆಲವರನ್ನಾದ್ರೂ ಒಂದು ದಿನ ಎರಡು ದಿನ ಎಕ್ಸ್ಟ್ರಾ ಪ್ರಯಾಣ ಮಾಡಿ ಅಲ್ಲೂ ಒಂದಷ್ಟು ಲೆಕ್ಚರ್ಸ್ ಕೊಟ್ಟು, ಯಾಕೆಂದರೆ ನಮ್ಮ ದೇಶ ವಿಶಾಲ, ನಮ್ಮ ಎಷ್ಟೊಂದು ನಮ್ಮ ವಿದ್ಯಾರ್ಥಿ ಲೋಕ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳ ಲೋಕ ಇದೆ ನಮ್ಮಲ್ಲಿ. ಎಷ್ಟು ಹತ್ತತ್ತು ಸಾವಿರ ಜನ ಬಹಳಷ್ಟು ಬುದ್ಧಿವಂತ ವಿದ್ಯಾರ್ಥಿಗಳಿದ್ದಾರೆ. ಹತ್ತತ್ತು ಸಾವಿರ, ಹತ್ತು ಜನ ಅಲ್ಲ, ಹತ್ತತ್ತು ಸಾವಿರ ಅಂತ ಹೇಳಬಲ್ಲೆ. ಯಾಕೆಂದರೆ ಅಷ್ಟು I I ಟಿಗಳಿದ್ದಾವೆ. ಒಂದು ಹತ್ತು I I ಟಿಗಳಿರೋದ್ರಿಂದ ಪ್ರತಿಯೊಂದು I I ಟಿನಲ್ಲಿ ಒಂದು ಹತ್ತತ್ತು ಸಾವಿರ ಹದಿನೈದು ಸಾವಿರ ಸ್ಟೂಡೆಂಟ್ಸ್ ಇದ್ದಾರೆ. ಅದರಲ್ಲಿ ಒಂದು ಸಾವಿರನಾದ್ರು ಸಾಕಷ್ಟು ಬುದ್ಧಿವಂತರಿದ್ದಾರೆ. ಆ ಒಂದು ಸಾವಿರಕ್ಕಾರು ಉಪಯೋಗ ಉಪಯೋಗ ಆಗುವಂಥದ್ದು ನಾವು ಇದು ರಿಸರ್ಚು ಇದನ್ನೆಲ್ಲ ಮುಂದುವರಿಸಬೇಕು ಅನ್ನೋದು ನಮ್ಮ ಭಾವನೆ. ನಾವು ಯಾವಾಗಲೂ ರಿಸರ್ಚು ಅಂದರೆ ಒಬ್ಬರೋ ಇಬ್ಬರೋ ಬರೀ ಸರ್ ಸಿ ವಿ ರಾಮನ್ ಹೆಸರು ಒಬ್ಬರನ್ನೇ ಕೇಳ್ಕೊಬಾರ್ದು. ನೂರು ನೂರು ಜನ, ಸಾವಿರ ಸಾವಿರ ಜನ ಆಗಬೇಕು. ಆ ಥರ ಆಗಿರೋದ್ರಿಂದನೇ ಅಮೇರಿಕಾ, ಜರ್ಮನಿ, ಜಪಾನ್ ಇವೆಲ್ಲ ಅಷ್ಟೊಂದು ಮುಂದುವರೆದ ರಾಷ್ಟ್ರಗಳಾಗಿರೋದು. ನಮ್ಮಲ್ಲಿ ಮುಂದುವರಿ ಮುಂದುವರೆದ ರಾಷ್ಟ್ರಗಳಾಗೋದಕ್ಕೆ ಅದೊಂದು ಮೊದಲನೇ ಪ್ರಾರಂಭ ಏನೋ ತಿಳುವಳಿಕೆ ಇರೋ ವ್ಯಕ್ತಿಗಳಿರಬೇಕು. ಆಮೇಲೆ ಅದಕ್ಕೆ ಜೊತೆಗೆ ಬಂಡವಾಳ ಬೇಕು, ಅದಕ್ಕೆ ಕೆಲವು ಸಲಕರಣೆಗಳು ಬೇಕು, ಜೋಡಣೆ ಬೇಕು, ನಂಬಿಕೆ ಬೇಕು, ಜೊತೆಗೆ ಒಂದಷ್ಟು ಹೊರದೇಶಗಳ ಜೊತೆ ಕಾಂಟ್ಯಾಕ್ಟ್ಸು ಇಟ್ಕೋಬೇಕು. ಇವನ್ನೆಲ್ಲ ಬೆಳೆಯುತ್ತೆ ಆಮೇಲೆ. ಮೊದಲಲ್ಲಿ ಬೀಜ ಬಿತ್ತಲೇಬೇಕು. ಆ ಬೀಜ ಬಿತ್ತೋದು ಅಂದರೆ ಏನರ್ಥ? ಒಳ್ಳೆಯ ವಿದ್ಯಾರ್ಥಿಗಳನ್ನು, ಒಳ್ಳೆಯ ಯಂಗ್ಸ್ಟರ್ಸ್ನನ್ನು, ಒಳ್ಳೆಯ ಯುವಕರನ್ನು, ಯುವಕ ರಿಸರ್ಚರ್ಸ್ನ ಏನೋ ತಯಾರು ಮಾಡಬೇಕು.
ಯುವ ಪೀಳಿಗೆ ರಿಸರ್ಚರ್ಗಳನ್ನ, ವಿಜ್ಞಾನಿಗಳನ್ನು ತಯಾರು ಮಾಡಿದ್ರೆ ನಮ್ಮ ಭಾರತ ಕೂಡ ಎಲ್ಲರ ಒಂದು ಮುಂದುವರೆದ ದೇಶದ ಸಾಲಿನಲ್ಲಿ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ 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 ಚೈನಾನೇ ಉದಾಹರಣೆ. ಚೈನಾ ನಾವು ಅವ್ರಿಗೆ ನಮ್ಮ ನಮ್ಮ ನಮಗೆ ಸ್ವಾತಂತ್ರ್ಯ ಬಂದ ಆಮೇಲೆ ಅವರುಗಳ ರೆವಲ್ಯೂಷನ್ ಆಗಿದ್ದು. ಈಗ ಅಮೇರಿಕ ಹೆದರ್ಕೊತಾ ಇದೆ ಚೈನಾ ಕಂಪೇರ್ ಮಾಡಿದ್ರೆ, ಅಷ್ಟು ರಿಸರ್ಚಲ್ಲಿ ಮುಂದುವರೆದು ಬಿಟ್ಟಿದ್ದಾರೆ. ಯಾಕೆ ಅಷ್ಟು ಜನ ಅವರುಗಳನ್ನೆಲ್ಲ ಅಷ್ಟೊಂದು ಉತ್ತೇಜನ ಮಾಡಿ ಅವರುಗಳೆಲ್ಲ ಸಾವಿರಾರು ಸಾವಿರ, ಖಂಡಿತ ಎಕ್ಸಾಗರೇಷನ್ ಅಲ್ಲ, ಹತ್ತತ್ತು ಸಾವಿರ ಮಂದಿ ಚೈನೀಸ್ ಯುವಕರು ಭಾ ಇದಕ್ಕೆ ಅಮೇರಿಕಕ್ಕೆ ಹೋಗಿ, ಅಮೇರಿಕ ಯುರೋಪ್ಗೆ ಹೋಗಿ ಅದನ್ನೆಲ್ಲ ಕಲ್ತ್ಕೊಂಡು ಅವರೆಲ್ಲ ಅವ್ರ ದೇಶಕ್ಕೆ ವಾಪಸ್ ಹೋಗ್ತಾರೆ. ನಮ್ಮಲ್ಲಿನ್ನ ಅಷ್ಟೊಂದು ಹತ್ತತ್ತು ಸಾವಿರ ಜನ ಆಗಿಲ್ಲ, ಏನೋ ಸಾವಿರ ಜನ ಅಥವಾ ನೂರು ಜನಗಳು ಹಂಗಾಗಿರ್ಬೋದು ಕೆಲವು ಫೀಲ್ಡ್ಸಲ್ಲಿ. ಸೊ ಅವರೆಲ್ಲ ಅಷ್ಟೊಂದು ಮುಂದುವರೆದು ಈಗ ಅವರು ಅಲ್ಲಿ ಅಲ್ಲೇ ಇಂಡಸ್ಟ್ರಿಗಳು ಓಪನ್ ಮಾಡಿಬಿಟ್ಟಿದ್ದಾರೆ. ಚೈನಾ ಹತ್ರ ಬೇರೆ ಬೇಕಾದಷ್ಟು ಹಣ ಬೇರೆ ಇದೆ. ಎಲ್ಲ ಇದನ್ನೆಲ್ಲ ಒಟ್ಟಿಗೆ ಬುದ್ಧಿವಂತರು, ಒಳ್ಳೆ ಹಣ, ಅದಕ್ಕೆ ಪ್ರೋತ್ಸಾಹ ಕೊಡುವಂಥ ಸರ್ಕಾರ, ಕೊಲ್ಯಾಬರೇಷನ್. ಅವ್ರು ಏನು ಮಾಡ್ತಾರೆ, ಅವ್ರು ಯಾರ ಹತ್ರ ಅನುಕೂಲಗಳು ಪಡಿಬೇಕೋ ಅಲ್ಲಿಗೆ ಏನು ಹಿಂಜರಿತೆ ಚೈನಾದವ್ರು ಮುಂದುವರೆದು ಅನುಕೂಲಗಳು ಪಡ್ಕೊತಾರೆ. ಆಫ್ರಿಕಾಗೂ ಹೋಗ್ತಾರೆ, ಪಾಕಿಸ್ತಾನಕ್ಕೆ ಹೋಗ್ತಾರೆ, ಇರಾನ್ಗೆ ಹೋಗ್ತಾರೆ, ರಷ್ಯಾಗೆ ಹೋಗ್ತಾರೆ, ಆಮೇಲೆ ಎಲ್ಲ ಕಡೆಗೆ ಅವರು ಅವರಿದ್ದಾರೆ ಅವರು. ಸೊ ಯಾವ ಮುಜುಗರ ಪಟ್ಕೊಳ್ಳೋದೆ ಎಲ್ಲರನ್ನೂ ಉಪಯೋಗಿಸ್ಕೊಳ್ತಾರೆ ಅವರು, ಎಲ್ಲ ಭೂಮಿ ಮೇಲಿರೋದನ್ನೆಲ್ಲನೂ. ನಾವು ಹಾಗೇ ಮಾಡಬೇಕು ಅಂತ ನಾನೇನು ಹೇಳ್ತಿಲ್ಲ, ಬಟ್ ಇವೆಲ್ಲನೂ ಒಟ್ಟಿಗೆ ಸೇರಿದ್ರೆ ಒಂದಷ್ಟು ಜನ, ಯಾವ್ಯಾವ ಜನರಿಗೆ, ನಮ್ಮಲ್ಲೂ ಏನು ಡೈವರ್ಸಿಟಿ ಅಂತೀವಲ್ಲ, ಎಷ್ಟು ವಿಭಿನ್ನ ಜನತೆ ಇದ್ದೀವಿ ನಾವು, ವಿಭಿನ್ನ ತಿಳುವಳಿಕೆ ಇರೋರು ಇದ್ದಾರೆ. ಕೆಲವರು ತುಂಬ ಜಾಣ ವ್ಯಾಪಾರಸ್ಥರಿರ್ತಾರೆ, ಕೆಲವರು ತುಂಬ ಒಳ್ಳೆ ಆಫೀಸಲ್ಲಿ ಕೂತ್ಕೊಂಡು ಪೇಪರ್ಗಳು ಬರೆಯುವಂಥವ್ರು ಇರ್ತಾರೆ, ರಿಸರ್ಚ್ ಮಾಡುವಂಥವ್ರು ಇರ್ತಾರೆ, ಇನ್ನೊಬ್ಬರು ಒಳ್ಳೆ ಮಾತುಗಾರರು ಇರ್ತಾರೆ, ಇನ್ನೊಬ್ಬರು ಹೀಗೆ ಎಲ್ಲ ವಿಷಯಗಳಲ್ಲೂ ನಮ್ಮಲ್ಲೂ ಬೇಕಾದಷ್ಟು ಜನ ವಿಭಿನ್ನತೆ ಇದೆ, ಸಾಮರ್ಥ್ಯ ಇರೋ ಸಾಮರ್ಥ್ಯವಾನ್ ವ್ಯಕ್ತಿಗಳಿದ್ದಾರೆ. ಯುವ ಪೀಳಿಗೆ ಅಂತೂ ತುಂಬ ಇದೆ. ಅದನ್ನೇ ಮೋದಿ ಸಾಹೇಬರು ತುಂಬ ಹೇಳೋದು, ನಮ್ಮಲ್ಲಿ ಇರುವಷ್ಟು ಯುವ ಪೀಳಿಗೆ ಇನ್ಯಾವ ದೇಶದಲ್ಲೂ ಇಲ್ಲ. ಬರೀ population one point four billion, ನೂರ ನಲ್ವತ್ತು ಕೋಟಿ ಅಂತ ಹೇಳಿ ಹೆದರ್ಕೋಬೇಕಾಗಿಲ್ಲ. ಆ ನೂರ ನಲ್ವತ್ತು ಕೋಟಿನಲ್ಲಿ ಸುಮಾರು ಒಂದು ನಲವತ್ತೈವತ್ತು ಕೋಟಿ ಯುವಕರಿದ್ದಾರೆ. ಅವ್ರನ್ನೆಲ್ಲ ತಿಳುವಳಿಕೆ ಅಂಥವರನ್ನಾಗಿ ದಾರಿ ತೋರಿಸ್ಕೊಟ್ರೆ, ಹೆಚ್ಚಿನ ತಿಳುವಳಿಕೆ ಆಗುವಂಥ ದಾರಿ ತೋರಿಸ್ಕೊಟ್ರೆ ಭಾರತವನ್ನು ಯಾರೂ ಏನು ಯಾವುದರಲ್ಲೂ ತಡೀಲಿಕ್ಕಾಗಲ್ಲ. ಮುಂದುವರೆದರೆ ಒಳ್ಳೆಯದು, ನಮಗೇ ಒಳ್ಳೆಯದಷ್ಟೇ. ಮುಖ್ಯವಾಗಿ ನಮ್ಮನ್ನು ನಾವು ಸಮೃದ್ಧರಾಗಿ ಮಾಡ್ಕೋಬೇಕು. ಆಮೇಲೆ ಬೇರೆಯವ್ರದ್ದು, ಬೇರೆಯವ್ರಿಗಿಂತ ನಾವು ಹೆಚ್ಚಾ ಕಮ್ಮಿನಾ ಅನ್ನೋದು ಆಮೇಲೆ. ನಮ್ಮನ್ನು ನಾವು ಸಮ್ ಸಮೃದ್ಧರಾಗಿ ಮಾಡಿಕೊಂಡು ನಾವು ಯಾವುದ್ರಲ್ಲೂ ಕಮ್ಮಿ ಇಲ್ಲ. ನಾವು ಹೋಗ್ತೀವಿ, ಚಂದ್ರನಿಗೂ ಹೋಗ್ತೀವಿ, ಮಂಗಳಕ್ಕೂ ಹೋಗ್ತೀವಿ, ಮತ್ತೊಂದು ಕಡೆಗೂ ಹೋಗ್ತೀವಿ. ನಮಗೆ ಬೇಕಿರೋ ಎಲ್ಲ ಸಲಕರಣೆಗಳು ಅಥವಾ ಈ ಕೃತಕ ಬುದ್ಧಿಮತ್ತೆ ಇವೆಲ್ಲ ಮಾ ಹೊಸದಾಗಿ ಬರ್ತಿರೋ ಮಾತುಗಳಷ್ಟೇ. ಬಹಳಷ್ಟು ಮುಂಚೆ ನಾನೇ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲೇ ನಮ್ಮ ನಂದು ಸಹ ಒಂದು ವೈಯಕ್ತಿಕವಾದ ರಿಸರ್ಚ್ ಪೇಪರ್ ಇದೆ ನ್ಯೂರಲ್ ನೆಟ್ವರ್ಕ್ಸ್ ಬಗ್ಗೆ. ಸೊ ಇವು ಯಾವ ಸಬ್ಜೆಕ್ಟ್ಗಳು ನಾವೇನು ಗೊತ್ತಿಲ್ಲದಿರೋದಲ್ಲ, ಸಾಮಾನ್ಯ ಜನರಿಗೆ ಗಮನಕ್ಕೆ ಬಂದಿರಲ್ಲ. ಬಟ್ ಎಷ್ಟೊಂದು ಕಡೆ I I ಟಿಗಳಲ್ಲಿ, I S ಸಿನಲ್ಲಿ ಇವೆಲ್ಲ ಮುಂದುವರೆದಿರೋ ಸಬ್ಜೆಕ್ಟ್ಗಳೇ. ಇನ್ಫ್ಯಾಕ್ಟ್ ಸಿಗ್ನಲ್ ಪ್ರಾಸೆಸಿಂಗ್ ಅಂಥದ್ದು ಅದು ಒಂದು ಫಂಡಮೆಂಟಲ್ ಟಾಪಿಕ್. ಅದು ಅದರಲ್ಲಿ ಸ್ವಲ್ಪ ಜಾಸ್ತಿ ಮ್ಯಾಥಮ್ಯಾಟಿಕ್ಸ್ ಇರುತ್ತೆ, ಹಾಗಂತ ಪಕ್ಕಕ್ಕೆ ಇಡಬಾರ್ದು. ಮ್ಯಾಥಮ್ಯಾಟಿಕ್ಸ್ ಇನ್ಫ್ಯಾಕ್ಟ್ ನಮ್ಮಲ್ಲಿ ಬೆಳೆದಿರೋಷ್ಟು ಮ್ಯಾಥಮ್ಯಾಟಿಕ್ಸು ಶ್ರೀನಿವಾಸ ರಾಮಾನುಜನ್ ಅಂತ ಅಂಥವ್ರು ನೆನೆಸ್ಕೋಬೇಕು. ಎಂಥೆಂಥ ಮೇಧಾವಿಗಳು ನಮ್ಮಲ್ಲಿ ಬಂದು ಹೋಗಿದ್ದಾರೆ, ಎಂಥೆಂಥ ಮೇಧಾವಿಗಳು ಈಗಲೂ ಇದ್ದಾರೆ. Tata Institute of Fundamental Research ಬಾಂಬೆನಲ್ಲಿ ಅದು ಒಂದು ಒಂದು ಇಡೀ ಒಂದು ಅರ್ಧ ಭಾಗ ಎಲ್ಲ ಬರೀ ಮ್ಯಾಥಮ್ಯಾಟಿಕ್ಸ್ಗೋಸ್ಕರನೇ ಇರುವಂಥ ಸಂಸ್ಥೆ ಅದು. ನಾನು ಅಲ್ಲಿ ನಾನು ಪಿ ಎಚ್ ಡಿ ಮಾಡಿದ್ದೆ ಆ ಸಂಸ್ಥೆಯಲ್ಲಿ. ಸೊ ಮ್ಯಾಥಮ್ಯಾಟಿಕ್ಸ್ ಅನ್ನೋದನ್ನ ಸಂತೋಷ ಪಡಬೇಕು, ಹೆಮ್ಮೆ ಪಡಬೇಕು ಅದನ್ನು. ಆ ಮ್ಯಾಥಮ್ಯಾಟಿಕ್ಸ್ನ ನಾವು ಯಾವಾಗ ಹೆಮ್ಮೆ ಪಟ್ಟು ಸಂತೋಷ ಪಡ್ತೀವೋ ಅದರಿಂದ ಸುಲಭವಾಗಿ ನಾವು ಕಂಪ್ಯೂಟ್ರ್ ಸಿಮ್ಯುಲೇಷನ್ಗೆ ಹೊಟ್ಟೋಗ್ಬಿಡ್ಬೋದು. ಕಂಪ್ಯೂಟರ್ ಸಿಮ್ಯುಲೇಷನ್ ಅಂತ ಹೇಳಿದ್ರೆ ಬರೀ ಸಾಫ್ಟ್ವೇರು, ಚಿತ್ರಗಳು ತೋರಿಸ್ಕೊಳ್ಳೋದು, ಗೇಮ್ಸ್ ಆಟ ಆಡೋದು ಹಾಗಲ್ಲ. ಈ ನಾವು ಇಲ್ಲಿಂದ ಒಂದು ರಾಕೆಟ್ ಉಡಾಯಿಸಿದರೆ ಚಂದ್ರನ ಮೇಲೆ ಹೆಂಗೆ ತಲುಪುತ್ತೆ ಅನ್ನೋದನ್ನ ಇಡೀ ರೆಪ್ರೆಸೆಂಟೇಷನ್, ಅದು ಆಗುತ್ತೋ ಆಗಲ್ವೋ, ಎಲ್ಲಿ ತೊಂದರೆಗಳು ಬರ್ಬೋದು, ಎಲ್ಲಿ ತಪ್ಪಾಗ್ಬೋದು, ಎಲ್ಲಿ ಬಿದ್ದೋಗ್ಬೋದು ಅನ್ನೋದು ಪೂರ್ ಪೂರ್ತಿಯಾಗಿ ಮ್ಯಾಥಮ್ಯಾಟಿಕಲಾಗಿ ಕಂಪ್ಯೂಟರ್ನಲ್ಲಿ ಮಾಡಿ ತೋರಿಸ್ಬೋದು. ಆ ಥರ ಮಾಡೋದ್ರಿಂದನೇ ನಾವು ತಪ್ಪುಗಳಾಗದೆ ನಮ್ಮದು ಯಾವುದೋ ಒಂದು ಫೈರ್ ಮಾಡ್ತೀವಿ. ಕಡೆಗೆ ಒಂದು ಏರೋಪ್ಲೇನು ಯಶಸ್ವಿಯಾಗಿ ಇಲ್ಲಿಂದ ಅಲ್ಲಿಗೆ ಹೋಗಿ ತಲುಪಬೇಕಾದ್ರೆ, ಎಲ್ಲೋ ಇಲ್ಲಿಂದ ಹೊರಟು ನಾವು ಎಲ್ಲೋ ಲಂಡನ್ನಿಗೆ ತಲುಪಬೇಕಾದ್ರೆ ಮಧ್ಯದಲ್ಲಿ ಏನೇನು ತೊಂದರೆಗಳಾಗುತ್ತೆ ಅವನ್ನೆಲ್ಲ ಸಿಮ್ಯುಲೇಟ್ ಮಾಡ್ತೀವಿ, ಕಂಪ್ಯೂಟ್ರಲ್ಲಿ ಸಿಮ್ಯುಲೇಟ್ ಮಾಡ್ತೀವಿ. ಕಂಪ್ಯೂಟ್ರಲ್ಲಿ ಸಿಮ್ಯುಲೇಟ್ ಮಾಡಬೇಕಾದ್ರೆ ಅದ್ರ ಹಿಂದ್ಗಡೆ ಇರೋದೆಲ್ಲ ಮ್ಯಾಥಮ್ಯಾಟಿಕಲ್ ಮಾಡಲಿಂಗು. ಮ್ಯಾಥಮ್ಯಾಟಿಕಲ್ ಮಾಡಲಿಂಗ್ ಅಂದರೆ ಒಂದೇ, ಸಿಗ್ನಲ್ ಪ್ರಾಸೆಸಿಂಗ್ ಅಂದರೆ ಒಂದೇ. ಸೊ ವಿಪರೀತ ಗಾಳಿ ಬಂದರೆ ಏನು ಮಾಡೋದು, ಅಥವಾ ಹೈಟ್ ಕಮ್ಮಿ ಮಾಡಿದ್ರೆ ಏನು ಮಾಡೋದು, ಯಾವ ಸ್ಪೀಡಲ್ಲಿ ಹೋದರೆ ಏನಾಗುತ್ತೆ, ಯಾವ ಥರ ಹೆಂಗೆ ಅಲ್ಲಾಡುತ್ತೆ ಒಂದು ಕ ಒಂದು ಏರೋಪ್ಲೇನು. ಈಗ ಈಗ ಸಾವಿರಾರು ಲಕ್ಷಾಂತರ ಏರೋಪ್ಲೇನ್ಗಳು ಪ್ರತಿದಿನ ಓಡಾಡ್ತವೆ. ಅವೆಲ್ಲ ಓಡಾಡ್ತಾ ಇರೋದು ಅದರಲ್ಲಿ ಬೇಕಾದಷ್ಟು ಸಿಗ್ನಲ್ ಪ್ರಾಸೆಸಿಂಗ್ ಇದೆ ಅದರಲ್ಲಿ. ಅದು ಯಾವ ಕಡೆಯಿಂದ ಗಾಳಿ ಬೀಸ್ತಿದೆ ಅದು ಕಂಡು ಹಿಡ್ಕೊಳ್ಳೋದಕ್ಕೇ ಸೆನ್ಸರ್ಗಳಿರ್ತವೆ, ರೆಡಾರ್ಗಳಿರ್ತವೆ, ಟೆಂಪ್ರೇಚರ್ ಸೆನ್ಸರ್ಸ್ ಇರುತ್ತೆ. ಮೈನಸ್ ಫಾರ್ಟಿ ಡಿಗ್ರಿ ಇರುತ್ತೆ ಮೇಲ್ಗಡೆ ಆಕಾಶದಲ್ಲಿ ಹೋಗೋವಾಗ ಏರೋಪ್ಲೇನು. ನಮಗೆ ಒಳಗಡೆ ನಾವು ಆರಾಮಕ್ಕೆ ಪ್ಲಸ್ ಇಪ್ಪತ್ತೈದು ಡಿಗ್ರಿನಲ್ಲಿ ಕೂತಿರ್ತೀವಿ ನಾವು. ಸೊ ಆದಷ್ಟು ನಾವು ಏರೋಪ್ಲೇನ್ ಭದ್ರತೆ ಮುಖ್ಯ, ಅನುಕೂಲ ಮುಖ್ಯ ನಮಗೆ. ಅದು ನೇರವಾಗಿ ತಲುಪಬೇಕು, ಬೇರೆ ಅಷ್ಟಷ್ಟು ದೂರ ಹೋಗಿರ್ತೀವಿ ನಾವು. ಒಂದು ಸಣ್ಣ ಐಲ್ಯಾಂಡಲ್ಲಿ ಲ್ಯಾಂಡ್ ಆಗುತ್ತೆ ಜಪಾನ್ ಅನ್ನೋದು, ಬರೀ ಒಂದು ಸಣ್ಣ ಐಲ್ಯಾಂಡು. ಎಲ್ಲಿಂದ ನಾವು ಹೊರಟು ಹತ್ತು ಹತ್ತು ಸಾವಿರ ಕಿಲೋಮೀಟ್ರು ದೂರ ಹೋಗಿ ಕರೆಕ್ಟಾಗಿ ಎಲ್ಲಪ್ಪ ಇದೆ ಜಪಾನು ಕಾಣಬೇಕಲ್ಲ, ಇಲ್ಲದ್ರೆ ಸಮುದ್ರದಲ್ಲಿ ಹೋಗಿ ಕೂತ್ಕೋಬೇಕಾಗತ್ತೆ. ಸೊ ಬಹಳಷ್ಟು ಇದರಲ್ಲಿ ನಿಖರತೆ ಇದೆ. ನಿಖರತೆ ಯಾವಾಗ ಬರುತ್ತೆ? ಮ್ಯಾಥ್ಮ್ಯಾಟಿಕ್ಸಿಂದ ಬರುತ್ತೆ ನಿಖರತೆ. ಸೊ ನಿಖರತೆಯಿಂದಲೇ ನಾವು ಎಷ್ಟೊಂದು ತಾಂತ್ರಿಕ ವಿಜ್ಞಾನ ಬೆಳವಣಿಗೆ ಆಗಿರೋದು.
ಹಾಂ ಸರ್, ತುಂಬ ಒಳ್ಳೆಯ ವಿಷಯ ತಿಳಿಸಿದ್ರಿ. ಇದು ತುಂಬ ಜನಕ್ಕೆ ಗೊತ್ತಿರಲ್ಲ. ಈ ವಿಡಿಯೋ ಮಾಡಿದ್ದು ಉದ್ದೇಶನೇ ಇದು. ಯಾಕಂದರೆ ಸಾಮಾನ್ಯವಾಗಿ ಈ ರೀತಿಯ ಕಾನ್ಫರೆನ್ಸ್ ಬರುತ್ತೆ ಅಂದರೆ ಆ ಒಂದು ಏನು ಸರೌಂಡಿಂಗ್ಸಲ್ಲಿರ್ತಾರೆ ಅವ್ರಿಗೆ ಮಾತ್ರ ಅದು ಗೊತ್ತಾಗುತ್ತೆ. ಯಾವುದೇ ಒಂದು ಈ ಏನು ಟಿ ವಿ ವಾಹಿನಿಗಳು ಅವ್ಯಾವುದೂ ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ.
ಹೌದು ಹೌದು
ಹಾಗಾಗಿ ನಾವು ಈ ವಿಡಿಯೋವನ್ನು ಮಾಡ್ತಾ ಇರೋದು.
ಹೌದು
ಈಗ ನೀವು ಹೇಳಿದಂಥದ್ದು ವಿಷಯ ತುಂಬ ಜನಕ್ಕೆ ಅರ್ಥ ಆಗಿದೆ ಅನಿಸುತ್ತೆ.
ಹ್ಞೂ
ಹಾಗಾಗಿ ಇದ್ರ ಬಗ್ಗೆ ಯಾರು ರಿಸರ್ಚ್ ಮಾಡ್ತಾ ಇದ್ದಾರೆ, ಯಾರು ಇನ್ನೂ ಮುಂದೆ ಓದಬೇಕು ಅಂತ ವಿದ್ಯಾರ್ಥಿಗಳಿರ್ತಾರೆ, ಅವರಿಗೆಲ್ಲ ಇದು ಉಪಯುಕ್ತ ಆಗತ್ತೆ.
ಖಂಡಿತ.
ಹೈದರಾಬಾದಲ್ಲಿ ನಡೀತಾ ಇದೆ ಇದು.
ಹ್ಞೂ ವೆಬ್ಸೈಟ್ ನೋಡ್ಬೋದು ಅದನ್ನು. I CASP I C A S S P twenty twenty five enter ಮಾಡಿದ್ರೆ ಸಾಕು, ಗೂಗಲ್ನಲ್ಲಿ ಎಲ್ಲ ಬಂದುಬಿಡುತ್ತೆ. I C A S S P twenty twenty five ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದ್ದು ಅಂತ. ಇಲ್ಲದೆ ಹೋದ ವರ್ಷದ್ದು, ಅದರ ಹಿಂದಿನ ವರ್ಷದ್ದು ಅದೆಲ್ಲ ಬರುತ್ತೆ. ಅದೆಲ್ಲ ಅನವಶ್ಯಕ ನಮಗೆ. ಈ ವರ್ಷದ್ದಕ್ಕೆ ಹೈದರಾಬಾದಿಂದು ಅಂತ ನೋಡಿದ್ರೆ ಆಯಿತು.
ಆದ್ದರಿಂದ ಈ ಸಾರಿ ನಮ್ಮ ಭಾರತದಲ್ಲಿ ಹೈದರಾಬಾದಲ್ಲಿ ನಡೀತಾ ಇರುವಂತಹ ಈ ವಿಜ್ಞಾನಿಗಳ ರಸದೌತಣದ ಸಮ್ಮೇಳನಕ್ಕೆ ಎಲ್ಲರೂ ಭಾಗವಹಿಸ್ಬೋದು. ಆಸಕ್ತಿ ಇರೋರು ಹೆಚ್ಚಿನ ಮಾಹಿತಿಗೆ ಸರ್ ಹೇಳಿದಂತಹ ವೆಬ್ಸೈಟ್ನ ಲಿಂಕನ್ನ ನೋಡಿ ಹೆಚ್ಚಿನ ಮಾಹಿತಿ ತಿಳ್ಕೊಬಹುದು. ಇದು ಕನ್ನಡದಲ್ಲಿ ಎಲ್ರಿಗೂ ತಿಳಿಯಲಿ ಅಂತ ಹೇಳಿ ನಾವು ಮಾಡ್ತಾ ಇರೋ ವಿಡಿಯೋ. ಎಲ್ರಿಗೂ ಧನ್ಯವಾದಗಳು ಸರ್. ಇಷ್ಟೊಂದು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೂ ಧನ್ಯವಾದಗಳು ಸರ್.
ನಮಸ್ಕಾರ, ನಮಸ್ತೆ, ನಮಸ್ಕಾರ.
ನಮಸ್ತೆ.